ಆರೋಗ್ಯವಾಣಿ, ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ 24 ಗಂಟೆಯೂ ತುರ್ತು ಸೇವೆಯನ್ನು ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ 32ಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 9538897698.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮಕ್ಕೆ ಕೇಳುಗರೆ ತಮಗೆಲ್ಲ ಸ್ವಾಗತ. ಇಂದಿನ ವಿಷಯ ವಿಶ್ವ ಹೈಪರ್ ಟೆನ್ಷನ್, ಅಂದರೆ ವಿಶ್ವ ರಕ್ತದ ಒತ್ತಡ, ಅತಿಯಾದ ರಕ್ತದ ಒತ್ತಡದ ದಿನದ ಈ ವಿಶೇಷ ಸಂದರ್ಭದಲ್ಲಿ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯಕೀಯ ವಿಭಾಗದ ವೈದ್ಯರಾದಂತಹ ಡಾಕ್ಟರ್ ಗೋಪಾಲ್ ಡಿ ಅವರು ಹಾಗೂ ಡಾಕ್ಟರ್ ಕಿರಣ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಇಂದು ನಮಗೆ ಅತಿಯಾದ ರಕ್ತದ ಒತ್ತಡ ಈ ಕುರಿತಾಗಿ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ತಮ್ಮಿಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಸರ್, ವಿಶ್ವ ರಕ್ತದೊತ್ತಡ ದಿನವನ್ನು ಮೇ 17ರಂದು ಪ್ರತಿ ವರ್ಷ ಆಚರಿಸ್ತಾ ಇದ್ದಾರೆ ಸರ್. ಆ ಕುರಿತಾಗಿ ತಾವು ಹೇಳೋದಾದರೆ ಪ್ರಾರಂಭದಲ್ಲಿ ಅತಿಯಾದ ರಕ್ತದ ಒತ್ತಡ ಇದ್ರ ವಿಶೇಷತೆ ಏನು, ಯಾಕೋಸ್ಕರ ಅಂತ ಹೇಳ್ತೀರಿ ಸರ್?
ಖಂಡಿತ, ನಿಮಾಗಲೇ ಹೇಳಿದ ಹಾಗೆ ಪ್ರತಿ ವರ್ಷ ಮೇ 17ನೇ ತಾರೀಕು 2005ನೇ ಇಸ್ವಿಯಿಂದ ಪ್ರತಿ ವರ್ಷ ವಿಶ್ವದಾದ್ಯಂತ ಅಧಿಕ ರಕ್ತದೊತ್ತಡ ಬಗ್ಗೆ ಮಾಹಿತಿನ ಜನಗಳಿಗೆ ತಿಳ್ಕೊಡೋ ನಿಟ್ಟಿನಲ್ಲಿ ಪ್ರತಿ ದೇಶದಲ್ಲೂ ಈ ಕಾರ್ಯ ನಡ್ಕೊಂಡ್ಬರ್ತಾ ಇದೆ. ಹಾಗೂ ಭಾರತಕ್ಕೆ ಬಂದಾಗ ಅಂಕಿಅಂಶಗಳು ಏನು ಹೇಳ್ತದೆ ಅಂದರೆ, ಪ್ರತಿ 4 ಜನದಲ್ಲಿ ಒಬ್ಬರಿಗೆ ರಕ್ತದೊತ್ತಡ ಇರೋದು ಕಂಡುಬಂದಿದೆ, ಅತಿಯಾದ ರಕ್ತದೊತ್ತಡ. ಉದಾಹರಣೆಗೆ ನೀವು ಯಾವುದೇ ಒಂದು 100 ಜನ ವಯಸ್ಕರಲ್ಲಿ 20 ವರ್ಷದಿಂದ 70 ವರ್ಷದವ್ರನ್ನ ತಗೊಂಡಾಗ ಆ 100 ಜನದಲ್ಲಿ 25 ಜನಕ್ಕೆ ಆಗಲೇ BP ಇರ್ತದೆ. ಅಂದರೆ ಅವರಿಗೆ ಅದ್ರ ಬಗ್ಗೆ ಅರಿವಿರೋದಿಲ್ಲ. ಅದರಲ್ಲಿ ಸುಮಾರು 50% ಅಷ್ಟೇ, 50% ಜನ ಅಷ್ಟೇ ಡಾಕ್ಟರ್ ಅಥವಾ ನರ್ಸ್ ಹತ್ರ ಬಂದು BP check ಮಾಡಿಸ್ಕೊಳ್ತಾರೆ. ಅದರಲ್ಲಿ 50% ಜನದಲ್ಲಿ ಮಾತ್ರ ಒಂದು ಎಫೆಕ್ಟಿವ್ ಆಗಿ ಒಂದು ಸರಿಯಾದ ಚಿಕಿತ್ಸೆ ಕಂಡುಬರುತ್ತೆ. ಹಾಗಾಗಿ ಇದರ ಒಂದು ಗಾತ್ರ ಏನು ಅಂದರೆ, ಅತಿ ಹೆಚ್ಚಾಗಿ ಬರ್ತಿರುವಂಥ ಈ ಕಾಯಿಲೆಗಳಲ್ಲಿ BP ಮತ್ತು ಅತಿ ರಕ್ತ ಒತ್ತಡ ಬಹಳ ಹೆಚ್ಚು. ಯಾಕೆ ಇದ್ರ ಬಗ್ಗೆ ಇತ್ತೀಚಿನ ದಿನಗಳು ಹೆಚ್ಚು ಒತ್ತಡ ಕೊಡ್ತಾ ಇದೆ ಅಂದರೆ, ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಈಗಾಗಲೇ ಹೇಳಿದೆ, ಒಬ್ಬ ಭಾರತದಲ್ಲಿ ಒಬ್ಬ ಮನುಷ್ಯ, ಒಬ್ಬ ಮಗು ಹುಟ್ಟಿದಾಗ ಅವನ ಆಯಸ್ಸು 72 ವರ್ಷ ಅಂತ ಹೇಳ್ತದೆ. ಆದರೆ ಎಷ್ಟು ಜನ 72 ವರ್ಷ ಬದುಕ್ತಾರೆ, ಎಷ್ಟು ಜನ ಸಾವು ನೋವು ಆಗ್ತದೆ. ಈ ಮುಖ್ಯವಾಗಿ ಇತ್ತೀಚಿನ ಒಂದು ಕಳೆದ 2 ದಶಕಗಳಲ್ಲಿ ಸುಮಾರು ಜನ ನೀವು ಕೇಳಿರ್ಬೋದು, ಪೇಪರ್ನಲ್ಲಿ ಓದಿರ್ಬೋದು, 20 ವರ್ಷ, 25 ವರ್ಷಕ್ಕೆ, 30 ವರ್ಷಕ್ಕೆ ಸ್ಟ್ರೋಕ್ ಆಯಿತು, 40 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಯಿತು, ಮತ್ತು 50 ವರ್ಷಕ್ಕೆ ಕಿಡ್ನಿ ಸಮಸ್ಯೆ ಆಯಿತು, ನರಗಳ ದೌರ್ಬಲ್ಯ ಬಂತು ಅಂತ ಸಾಕಷ್ಟು ಜನ ಒಂದು ಸಾವು ನೋವುಗಳನ್ನ ನೀವು ಸಾಕಷ್ಟು ಗಮನಿಸ್ತಾ ಇರ್ತೀರಿ. ಅದೆಲ್ಲ ಬರ್ತಿರೋದು ಇತ್ತೀಚಿನ ಒಂದು 2 ದಶಕಗಳಲ್ಲಿ. ಕಾರಣ ಈ ಒಂದು ಅಧಿಕ ರಕ್ತದೊತ್ತಡ ಅಂತೇಳಿ. ಈ ಅಧಿಕ ರಕ್ತದೊತ್ತಡ ಅಂದರೆ 140/90ಕ್ಕಿಂತ ಹೆಚ್ಚಿಗೆ ಆದಾಗ ನಾವು ಅಧಿಕ ರಕ್ತದೊತ್ತಡ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ 120/80 ಕೆಳಗಿರಬೇಕಾಗ್ತದೆ. ಅದರ ನಂತರ ಬೇರೆ ಬೇರೆ ಸ್ಟೇಜಸ್ಗಳಿದೆ, ಅದ್ರ ಬಗ್ಗೆನೂ ಕೂಡ ನಾವು ಹೇಳ್ತೇವೆ. ಈ ಒಂದು ದೃಷ್ಟಿಯಿಂದ ಈ ಒಂದು ಸಾವು ನೋವುಗಳು ಈ ಒಂದು ಕಾಯಿಲೆಯಿಂದ ಅಧಿಕ ರಕ್ತದೊತ್ತಡದಿಂದಾಗಿ ಹಾರ್ಟ್ ಅಟ್ಯಾಕು, ಹೃದಯಾಘಾತ, ಸ್ಟ್ರೋಕ್ಸು, ಹಾಗೆಯೇ ಒಂದು ಕಿಡ್ನಿ ಸಮಸ್ಯೆಗಳು ಕೂಡ ಇದರಿಂದ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗೂ ಮತ್ತು ದೇಹದ ತೂಕದಲ್ಲಿ ಏರಿಳಿತಗಳು ಆಗುವಂಥದ್ದು, ಮಾನಸಿಕ ಸಮಸ್ಯೆಗಳು ಕೂಡ ಇದರಿಂದ ಹೆಚ್ಚಾಗಿ ಕಂಡುಬರೋದ್ರಿಂದ ಈ ಒಂದು ವಿಶ್ವ ಆರೋಗ್ಯ ಸಂಸ್ಥೆ ಈ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷ ಈ ಒಂದು ಕಾರ್ಯನ ಮಾಡ್ತಾ ಪ್ರತಿ ಜನಗಳಿಗೆ ಅವೇರ್ನೆಸ್ಸನ್ನು ಕೊಡೋ ಮುಖಾಂತರ ಕಾರ್ಯಕ್ರಮ ನಡ್ಕೊತ ಬರ್ತಾ ಇದೆ.
ನಿಯಂತ್ರಿಸೋದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್? ಈ ಒಂದು ರಕ್ತದೊತ್ತಡನ ನಿಯಂತ್ರಿಸುವ ಒಂದು ಕ್ರಮಗಳ ಬಗ್ಗೆ.
ನಿಯಂತ್ರಣದ ಬಗ್ಗೆ ಸಾಕಷ್ಟು ಈಗಾಗಲೇ ಕ್ರಮಗಳು ತಗೊಂಡಿದ್ದೆ. ನಿಮಗಾಗಲೇ ತಿಳಿದ ಹಾಗೆ ರಕ್ತದೊತ್ತಡ ನಿಯಂತ್ರಣ ಯಾಕೆ ಅಂತಂದರೆ, ಈ ರಕ್ತದೊತ್ತಡ ನಿಯಂತ್ರಣ ಮಾಡೋದ್ರಿಂದ ಒಬ್ಬ ಮನುಷ್ಯನಲ್ಲಿ ಬರುವಂತಹ ಸ್ಟ್ರೋಕ್ಸ್ ಅಂದ್ರೆ ಏನು, ಮೆದುಳಿಗೆ ಆಗುವಂಥ ಒಂದು ಬ್ರೈನ್ ಒಂದು ಅಟ್ಯಾಕ್ ಅಂತ ಹೇಳ್ತೀವಿ, ಅದರಿಂದ ಪಾರ್ಸಿ ಅಂತ ಹೇಳ್ತೀವಿ, ನರಗಳ ಒತ್ತಡ ದೌರ್ಬಲ್ಯ ಅಂತ ಹೇಳ್ತೀವಿ, ಇದನ್ನು ನಾವು ತಡೆಗಟ್ಬೋದು. ಹಾಗೆ ನಾವು ಸರಿಯಾದ ಸಮಯಕ್ಕೆ BPನ ಕಂಟ್ರೋಲ್ ಮಾಡೋ ಮುಖಾಂತರ ಮುಂದೆ ಬರುವಂಥ ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಫೇಲ್ಯೂರ್ ಅಂತ ಹೇಳಿ ಹೇಳ್ತೀವಿ, ಆ ಫೇಲ್ಯೂರ್ನ ತಡೆಗಟ್ಟಬಹುದು. ಅದ್ರ ಮುಖಾಂತರ ಕಿಡ್ನಿ ಸಮಸ್ಯೆಗಳು, ಸಾಕಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಕಿಡ್ನಿ ವೈಫಲ್ಯತೆಯಿಂದ ಡಯಾಲಿಸಿಸ್ಗೆ ಬರ್ತಿರೋದನ್ನ ನೀವೆಲ್ಲ ನೋಡೇ ಇರ್ತೀರಿ, ಕೇಳೇ ಇರ್ತೀರಿ. ಪ್ರತಿ ಮನೆಗಳಲ್ಲಿ, ಸಾಕಷ್ಟು ಮನೆಗಳಲ್ಲಿ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಿರೋ ಪೇಷಂಟ್ಗಳು ಕೂಡ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಸರಿಯಾದ BP control ಮಾಡೋ ಮುಖಾಂತರ, ರಕ್ತದೊತ್ತಡ ಕಂಟ್ರೋಲ್ ಮಾಡ್ಕೊಳ್ಳೋ ಮುಖಾಂತರ ಈ ಒಂದು ಕಾಂಪ್ಲಿಕೇಶನ್ಸ್ಗಳು ಏನು ನಾನು ಹೇಳಿದೆ, ಈ ಮೂರು ಸಮಸ್ಯೆಗಳನ್ನು ತಡೆಗಟ್ಟಬಹುದು. ಹಾಗಾಗಿ ರಕ್ತದೊತ್ತಡ ಭಾಳ ಮುಖ್ಯ ವಹಿಸುತ್ತೆ.
ಈ ರಕ್ತದೊತ್ತಡ ಅಂದರೆ BP ಮತ್ತು ಆರೋಗ್ಯ ಏನು ಮತ್ತು ಅದು ಎಷ್ಟಿರಬೇಕು ಅಂದ್ರೆ ತಾವು ಯಾವ ರೀತಿ?
ಖಂಡಿತ ತಿಳಿಸ್ಕೊಡ್ತೀನಿ. ನೋಡಿ, ಹೈಪರ್ ಟೆನ್ಷನ್ ಬಗ್ಗೆ ಸರ್ ಹೇಳಿದ್ರು, ತುಂಬ ಇದ್ರ ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರು, ಇದರಿಂದ ಏನೇನು ಸಮಸ್ಯೆ ಆಗ್ಬೋದು, ಸ್ಟ್ರೋಕ್ ಸಮಸ್ಯೆ ಆಗ್ಬೋದು, ಹಾರ್ಟಿನ ಪ್ರಾಬ್ಲಮ್ ಆಗ್ಬೋದು ಅಂತೆಲ್ಲ ಹೇಳಿದ್ರು. ಈಗ ನೀವು ಅಧಿಕ ರಕ್ತದೊತ್ತಡದ ಬಗ್ಗೆ ತಿಳ್ಕೊಳ್ಳೋಣ. ನಾರ್ಮಲ್ BP ಅಂದರೆ ನಾರ್ಮಲ್ ಆಗಿ ಒಬ್ಬ ಮನುಷ್ಯನಿಗೆ ಬ್ಲಡ್ ಪ್ರೆಷರು 120/80 ಅಂದರೆ ಲೆಸ್ ದೆನ್ 120/80 ಒಳಗೆ ಇರಬೇಕು. ನಾರ್ಮಲ್ BP ಅಂತ ಹೇಳ್ತೀವಿ ಅದನ್ನು. 120/80, 120 ಏನಂದ್ರೆ ಅದೇ ಅಪ್ಪರ್ ಪಾರ್ಟನ್ನು ನಾವು ಅದನ್ನು ಸಿಸ್ಟೋಲಿಕ್ BP ಅಂತ ಅಂತೀವಿ. ಅಂದರೆ ಹಾರ್ಟಿನಿಂದ ಹೃದಯ ಕಾಂಟ್ರಾಕ್ಷನ್ ಆದಾಗ ಬರುವಂಥ ಒಂದು BPನ ಸಿಸ್ಟೋಲಿಕ್ ಅಂತೀವಿ. ಡಯಾಸ್ಟೋಲಿಕ್ ಅಂದರೆ ಹಾರ್ಟ್ ರಿಲ್ಯಾಕ್ಸ್ ಆದಾಗ ಬರೋದನ್ನ ನಾವು ಡಯಾಸ್ಟೋಲಿಕ್ ಅಂದರೆ ಕೆಳಗಿನ BP ಅಂತ ಹೇಳ್ತೀವಿ. ಅದು ನಾರ್ಮಲ್ ಆಗಿ ಲೆಸ್ ದೆನ್ 120/80 ಇರಬೇಕು. ಈಗ ಯಾವುದೇ ಒಂದು ನಿಗದಿಪಡಿಸಬೇಕು ಅಂದರೆ ಒಂದು ಇದು ನಾರ್ಮಲ್ ಇದು ಅಬ್ನಾರ್ಮಲ್ ಬೇಕಂದ್ರೆ ಒಂದು ಕಮಿಟಿ ಇರುತ್ತೆ. ಆ ಥರ ಒಂದು ಜಾಯಿಂಟ್ ನ್ಯಾಷನಲ್ ಕಮಿಟಿ JNC ಅಂತ ಅವ್ರು ಗೈಡ್ಲೈನ್ಸ್ ಮಾಡ್ತಾರೆ. ಆ ಗೈಡ್ಲೈನ್ಸ್ ಪ್ರಕಾರ ಈಗ ಜಾಯಿಂಟ್ JNC 8 guidelines ಏನು ಹೇಳುತ್ತೆ ಅಂದರೆ 60 ವರ್ಷಕ್ಕಿಂತ ಒಳಗಿದ್ದವರು ಅಂದರೆ 60 ವರ್ಷಕ್ಕಿಂತ ಕೆಳಗಿದ್ದವರಿಗೆ 140/90ಕ್ಕಿಂತ ಮೇಲಿದ್ದರೆ ಅವರಿಗೆ BP ಇದೆ, ಅವ್ರಿಗೆ ಚಿಕಿತ್ಸೆ ಕೊಡಬೇಕು ಅನ್ನೋದು ಇದು ಇದೊಂದು ಫ್ಯಾಕ್ಟರ್ ಆಗಿ ಇಟ್ಕೊಂಡಿದ್ದಾರೆ. ಇದು ಅಂದ್ರೆ ಇದನ್ನೊಂದು ಒಂದು ಥ್ರೆಶೋಲ್ಡ್ ವ್ಯಾಲ್ಯೂ ಆಗಿ ಇಟ್ಕೊಂಡಿದ್ದಾರೆ. ಸೊ 140ಕ್ಕಿಂತ 90ಕ್ಕಿಂತ ಜಾಸ್ತಿ ಇದ್ರೆ 60 ವರ್ಷಕ್ಕಿಂತ ಒಳಗಿನವರಿಗೆ ಅವರಿಗೆ ನಾವು ಬಿಪಿನ ಟ್ರೀಟ್ಮೆಂಟ್ ಮಾಡಬೇಕು, ಅಂದ್ರೆ ಹೈಪರ್ ಟೆನ್ಷನ್, ಅಧಿಕ ರಕ್ತದೊತ್ತಡ ಟ್ರೀಟ್ಮೆಂಟ್ ಮಾಡಬೇಕು. ಅದೇ 60 ವರ್ಷಕ್ಕಿಂತ ಮೇಲಿದ್ದವರಲ್ಲಿ 150/90ಕ್ಕಿಂತ ಜಾಸ್ತಿ ಇದ್ರೆ, ಅಂದ್ರೆ ಸಿಸ್ಟೋಲಿಕ್ ಅಂದ್ರೆ ಮೇಲಿನ 150ಕ್ಕಿಂತ ಜಾಸ್ತಿ ಇದ್ರೆ, ಡಯಾಸ್ಟೋಲಿಕ್ 90ಕ್ಕಿಂತ ಜಾಸ್ತಿ ಇದ್ರೆ ಅವರಲ್ಲಿ ಟ್ರೀಟ್ಮೆಂಟ್ ಮಾಡಬೇಕು. ಇಲ್ಲಿ ವ್ಯತ್ಯಾಸ ಏನಪ್ಪ ಅಂದ್ರೆ 60 ವರ್ಷಕ್ಕಿಂತ ಒಳಗಿದ್ದವರಿಗೆ ಒಂದು 10%, ಒಂದು 10 ಮಿಲಿಮೀಟರ್ ಕಡಿಮೆ ಇದೆ. ಅದೇ 60 ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ ಏನಾಗುತ್ತೆ, ಅವರಲ್ಲಿ ಅಥೆರೋಸ್ಕ್ಲೆರೋಸಿಸ್ ಇಂದ ಏಜ್ ರಿಲೇಟೆಡ್ ಆಗಿ ಪ್ರೆಷರ್ ಸ್ವಲ್ಪ ಜಾಸ್ತಿ ಸ್ವಾಭಾವಿಕವಾಗಿ ಇರುತ್ತೆ. ಅದಕ್ಕೋಸ್ಕರ ಅವರಲ್ಲಿ 10 ಭಾಗ ಜಾಸ್ತಿ, 150/90ಕ್ಕಿಂತ ಜಾಸ್ತಿ ಇದ್ದಾಗ ಮಾತ್ರ ಅವರಿಗೆ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಇನ್ನು special conditions like chronic kidney disease, ಅಂದ್ರೆ ಕಿಡ್ನಿ ಫೇಲ್, ಸರ್ ಹೇಳಿದ್ರೆ ಕಿಡ್ನಿ ಫೇಲ್ಯೂರ್ ಆ ಥರ ಅಂತವರಲ್ಲಿ 18 ವರ್ಷಕ್ಕಿಂತ ಮೇಲ್ಪಟ್ಟರಲ್ಲಿದ್ರು ಕೂಡ ಅವರನ್ನ 140ಕ್ಕಿಂತ ಜಾಸ್ತಿ ಇದ್ರೆ ಕೂಡ, 140/90ಕ್ಕಿಂತ ಜಾಸ್ತಿ ಇದ್ರೆ ಕೂಡ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ಗೈಡ್ಲೈನ್ಸ್ ಇಂದ ನಮಗೆ ಒಂದು ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಅಂದ್ರೆ ವಯಸ್ಕರಲ್ಲಿ ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು, ಮಿಡಲ್ ಏಜ್ ಅಲ್ಲಿ ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಮತ್ತೆ ಸ್ಪೆಷಲ್ ಕಂಡೀಷನ್ಸ್ಗಳು ಹೇಗೆ ಅಗ್ರೆಸಿವ್ ಟ್ರೀಟ್ಮೆಂಟ್ ಮಾಡೋದ್ರ ಬಗ್ಗೆ ಇದು ಗೈಡ್ಲೈನ್ಸ್ ಹೇಳುತ್ತೆ.
ಸರ್, ಈ ಒಂದು ರಕ್ತದೊತ್ತಡದ ಅಂಕಿಅಂಶಗಳ ಕುರಿತಾಗಿ ತಾವು ಹೇಳೋದಾದರೆ ಯಾವ ರೀತಿ ಅಂಕಿಅಂಶಗಳನ್ನು ನಾವಿಲ್ಲಿ ನೋಡ್ಬೋದು ಅಂತ ಹೇಳ್ತೀರಿ ಸರ್?
ಮುಖ್ಯವಾಗಿ ಭಾರತದಂಥ ದೇಶಗಳಲ್ಲಿ ಈಗ ಡೆವಲಪಿಂಗ್ ಕಂಟ್ರೀಸ್ಗಳಲ್ಲಿ ಸುಮಾರು 100ರಲ್ಲಿ 25% ಜನಗಳಿಗೆ BP ಇರೋದು ಕಂಡುಬಂದಿದೆ. ಮುಖ್ಯವಾಗಿ ಮುಂಚೆ ಎಲ್ಲ ಈಗ 15, 10% ಇದ್ದಿದ್ದು ಈಗ ಇತ್ತೀಚಿನ 2 ದಶಕಗಳಲ್ಲಿ 100ರಲ್ಲಿ 25% ಜನಕ್ಕೆ BP ಇರುತ್ತೆ. ಆದರೆ ಅದ್ರ ಬಗ್ಗೆ ಈ BP ಇದೆ ಅಂತ ತಿಳ್ಕೊಂಡಿರೋರಲ್ಲಿ 50%ಗಿಂತ ಕಡಿಮೆ BP ಇದೆ ಅಂತ ಅಂದರೆ ನಾವು ಒಂದು ಪರೀಕ್ಷೆ ಮಾಡಿದಾಗ 50%ಗಿಂತ ಕಡಿಮೆ ಜನ ಬಂದು ಅವ್ರನ್ನ ಚಿಕಿತ್ಸೆ ತೊಗೊಂಡಿರ್ತಾರೆ. ಅದರಲ್ಲಿ 50% ಜನಕ್ಕೆ ಮಾತ್ರ ಸರಿಯಾದ ಚಿಕಿತ್ಸೆ ಸಿಕ್ಕಿರುತ್ತೆ. ಹಾಗಾಗಿ ನಮ್ಮ ಭಾರತದಂಥ ದೇಶದಲ್ಲಿ ನೋಡಿಕೊಂಡಾಗ ಸುಮಾರು ಒಂದು ಅಂಕಿಅಂಶಗಳು ಸುಮಾರು ಒಂದು 15ರಿಂದ 18 ಕೋಟಿಯಷ್ಟು ಜನ BPನಲ್ಲಿ ಇದ್ದಾರೆ, BP ಬಂದಿರುತ್ತೆ, ಆದರೆ ಅವರಿಗೆ ಅದ್ರ ಬಗ್ಗೆ ಅರಿವಿರಲ್ಲ. ಹಾಗೆ ವಿಶ್ವದಾದ್ಯಂತ ಇದೇ ಥರನೇ ಹಾಗೆಯೇ ಒಂದು ಈ ನಗರ ಪಟ್ಟಣಗಳಲ್ಲಿ ಬರುವಂಥ ವಾಸಿಗಳಲ್ಲಿ ಸುಮಾರು ಒಂದು 20ರಿಂದ 25% ಆದರೆ, ಇನ್ನು ಗ್ರಾಮೀಣ ಪ್ರದೇಶ ಜನಗಳಲ್ಲಿ ಸುಮಾರು ಒಂದು 18ರಿಂದ 20% ಜನಗಳಲ್ಲಿ ಈ BP ಕಂಡು ಬರ್ತದೆ. ಸುಮಾರು 20ರಿಂದ 70 ವಯಸ್ಸಿನ ವಯಸ್ಕರಲ್ಲಿ ಈ ಇದಿಷ್ಟು ಕಂಡು ಬರ್ತದೆ.
ಸರ್, ತಾವು ಹೇಳಿದ್ರಿ ಕೆಲವರಿಗೆ BP ಇದ್ರೂ ಅರಿವಿರಲ್ಲ ಅಂತ ಹೇಳಿದ್ರಿ ಸರ್.
ಹೌದು.
ಅವರಲ್ಲಿ ತಾವು ಲಕ್ಷಣಗಳನ್ನು ನೋಡೋದಾದರೆ ಒಬ್ಬ ವೈದ್ಯರಾಗಿ ಯಾವ್ಯಾವ ಲಕ್ಷಣಗಳನ್ನು ತಾವು ನೋಡ್ತೀರಾ ಅವರಲ್ಲಿ ಅಂತ?
ಮುಖ್ಯವಾಗಿ ಈಗ BP ಸುಮಾರು ಜನಗಳಲ್ಲಿ BP ಯಾವುದೇ ಲಕ್ಷಣಗಳು ಇರೋದಿಲ್ಲ. ಭಾಳಷ್ಟು ಚೆನ್ನಾಗಿ ಆರೋಗ್ಯವಾಗಿ ಓಡಾಡ್ಕೊಂಡಿರ್ತಾರೆ. ಎಲ್ಲೋ ಆಗಾಗ ಒಂದು ಸ್ವಲ್ಪ ತಲೆನೋವು ಬಂದಂಗೆ ಆಗ್ತದೆ, ತಲೆ ಸುತ್ತು ಬಂದಂಗೆ ಆಗ್ತದೆ. ಯಾವಾಗ BP 170/100ಕ್ಕಿಂತ ಜಾಸ್ತಿ ಬರ್ತದೆ ಆವಾಗ ಕೆಲವೊಂದು ಲಕ್ಷಣಗಳು ಕಂಡುಬರುತ್ತೆ. ಅವೇನು ಅಂದರೆ ತಲೆ ಸುತ್ತಂಗಾಗೋದು, ತಲೆ ಭಾರ ಅನ್ಸೋದು, ಕಣ್ಣು ತಿರುಗೋದು, ತಲೆ ಸುತ್ತು ಬಂದಂಗೆ ಆಗ್ತದೆ, ಕೆಲವೊಮ್ಮೆ ವಾಮಿಟಿಂಗ್ ಬರುವಂಥದ್ದು. ವಾಮಿಟಿಂಗ್ ಬಂದಾಗ ಕೂಡ ಭಾಳಷ್ಟು ಹುಷಾರಾಗಿ ನಾವು ಕೇರ್ಫುಲ್ ಆಗಿರ್ಬೇಕು. ಯಾಕಂದರೆ ವಾಮಿಟಿಂಗನ್ನು ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಒಬ್ಬ ಮನುಷ್ಯ ನನಗೆ ಇದ್ದಕ್ಕಿದ್ದಾಗೆ ತಲೆನೋವು ಬಂತು, ತಲೆ ಸುತ್ತಂಗಾಯಿತು, ವಾಂತಿ ಬಂತು ಅಂದರೆ ತಕ್ಷಣ ಅವನು ವೈದ್ಯರ ಹತ್ರ ಹೋಗಿ ಚಿಕಿತ್ಸೆ ತೊಗೊಳ್ಬೇಕು. ಯಾಕೆಂದರೆ ಆ ಒಂದು ವಾಮಿಟಿಂಗ್ಗೆ ಮುಂದೆ ಒಳಗಡೆ ಮುಂದೆ ಬ್ರೈನ್ ಹೆಮರೇಜ್ ಆಗೋ ಸಂಭವ ಕೂಡ ಇರ್ತದೆ. ಅದು ಒಂದನೇದು. ಕೆಲವೊಮ್ಮೆ ಸ್ಟ್ರೋಕ್ಸ್ ಅಂತ ಹೇಳ್ತೀವಿ. ಸ್ಟ್ರೋಕ್ ಅಂದರೆ ನರಗಳಲ್ಲಿ ವೀಕ್ನೆಸ್ ಆಗಿ ಇದ್ದಕ್ಕಿದ್ದಾಗೆ ಕೈಗಳು ಕಾಲುಗಳು ವೈಫಲ್ಯ ಆಗಿ ಕೈ ಎತ್ತಲಿಕ್ಕೆ ಆಗೋದಿಲ್ಲ, ಬಲ ಕಡಿಮೆ ಆಗೋದು. ಮತ್ತು ಇದ್ದಕ್ಕಿದ್ದಾಗೆ ಬೆಳಗ್ಗೆ ಎದ್ದಾಗ ಒಂದು ಬಲಭಾಗ ಕಂಪ್ಲೀಟ್ ವೀಕ್, ಪಾರ್ಸಿ ಹೊಡೆಯೋದು ಅಂತ ಹೇಳ್ತೀವಿ, ವೀಕ್ ಆಗಿರುವಂಥದ್ದು. ಮತ್ತು ನಾಲಿಗೆ ಮತ್ತು ಇದು ಬಾಯಿಯ ಒಂದು ಬಡೆಗೆ ತಿರುಗಿರುವಂಥದ್ದು, ಕಣ್ಣುಗಳು ಮಂಜಾಗುವಂಥದ್ದು, ಇವೆಲ್ಲ ಚಿಹ್ನೆಗಳು. ಆಮೇಲೆ ಕೆಲವೊಮ್ಮೆ ಇದಕ್ಕಿದ್ದಾಗೆ ಎದೆನೋವು ಶುರು ಆಗೋದು ಕೂಡ ಹಾರ್ಟ್ BP, high BPಯ ಒಂದು ಲಕ್ಷಣ ಅಂತ ಹೇಳ್ತೀವಿ. ಒಂದ್ಸಲಿ ಹಾರ್ಟ್ ಫೇಲ್ಯೂರ್ ಶುರು ಆದಾಗ ಏನಾಗ್ತದೆ, ಏದುಸಿರು, ನಾಲ್ಕು ಹೆಜ್ಜೆ ನಡೆದಾಗ ಏದುಸಿರು, ದಣು ಬರೋದು, ಸುಧಾರಿಸ್ಕೊಬೇಕು ಅಂತ ಹೇಳ್ತೀವಿ. ಅದು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಸಿಂಪ್ಟಮ್ಸ್. ಮುಖ್ಯವಾಗಿ ನಾವು ಏನು ಗಮನಿಸಬೇಕು ಅಂದರೆ ಮೆಜಾರಿಟಿ ಇದರಲ್ಲಿ ಸಿಂಪ್ಟಮ್ಸ್ಗಳು ಕಡಿಮೆ ಇರ್ತದೆ. ಹಾಗಾಗಿ ನಾವು ಯಾವಾಗ ಯಾಕೆ ಹೇಳ್ತೀವಿ ಅಂದರೆ 30-35 ವರ್ಷ ಆದಮೇಲೆ ಪ್ರತಿಯೊಬ್ಬರು ಆಗಾಗ್ಗೆ ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿ, ಆಗಾಗ BP check ಮಾಡಿಸ್ಕೊಳ್ಳಿ. ಹೀಗಾಗಿ ಎಷ್ಟೋ ಜನಕ್ಕೆ ನಾವು ಅದನ್ನು BPನ ಪಿಕಪ್ ಮಾಡ್ಬೋದು. ಹಾಗೆ ಭಾಳಷ್ಟು ಸಲ ಕೆಲವರೆಲ್ಲ ಇನ್ಶೂರೆನ್ಸ್ ಇದೆ ತೊಗೊಂಡಿರ್ತಾರೆ, ಆವಾಗ ಬಂದಾಗ ಪರೀಕ್ಷೆ ಮಾಡ್ತಾರೆ, ಜನರಲ್ ಚೆಕಪ್ಪಿಗೆ ಅಂತ ಬಂದಿರ್ತಾರೆ, ಆಪರೇಷನ್ ಯಾವುದೋ ಒಂದು ಆಪರೇಷನ್ಗೆ ಬಂದಿರ್ತಾರೆ. ನಾವು ಅವ್ರನ್ನ ಪರೀಕ್ಷೆ ಮಾಡಿದಾಗ ಎಷ್ಟೋ ಸಲ ಅವರಿಗೆ ಹೈ BP ಕಂಡು ಬರ್ತದೆ. ಹಾಗಾಗಿ ಪ್ರತಿಯೊಬ್ಬರು ನಿಯಮಿತವಾಗಿ 30ರಿಂದ 35 ವರ್ಷದ ನಂತರ ತಪ್ಪದೆ ಆಗಾಗ ವರ್ಷಕ್ಕೊಮ್ಮೆ ಆದರೂ ಚೆಕ್ ಮಾಡಿಸ್ಕೊಳ್ಳೋದು ಭಾಳ ಮುಖ್ಯ.
ಇತ್ತೀಚಿನ ದಿನದಲ್ಲಿ ಚಿಕ್ಕ ಮಕ್ಕಳಿಗೂ ಕೂಡ ಈ ಒಂದು ಸಮಸ್ಯೆಯನ್ನು ಕಾಣ್ತಾ ಇರ್ತೀವಿ ಸರ್.
ಹೌದು.
ಆ ಸಂದರ್ಭದಲ್ಲಿ ತಾವು ಆ ವಯಸ್ಸಿನವರಿಗೆ ತಾವೇನು ಹೇಳ್ತೀರಿ ಸರ್?
ಚಿಕ್ಕ ವಯಸ್ಸಿನಲ್ಲಿ BP ಬರೋದು ತುಂಬಾ ಅನ್ಕಾಮನ್, ಅಂದರೆ ಸಾಮಾನ್ಯವಾಗಿ ಬರಲ್ಲ. ಈಗ ನಾವು ಅಧಿಕ ರಕ್ತ ಒತ್ತಡನ ನಾವು ಎರಡು ರೀತಿ ವಿಂಗಡಿಸ್ತೀವಿ. ಒಂದು ಪ್ರೈಮರಿ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಅದೇ ಅಥವಾ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತ. ಇದು ಸಾಮಾನ್ಯವಾಗಿ ಒಂದು 30ರಿಂದ 79 ವರ್ಷದ ಒಳಗೆ ಬರ್ತಾರೆ. ಇನ್ನೊಂದು ಸೆಕೆಂಡರಿ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಅಂದರೆ ಅದಕ್ಕೊಂದು ನಿರ್ದಿಷ್ಟವಾದ ಕಾರಣ ಇರುತ್ತೆ. ಆ ನಿರ್ದಿಷ್ಟವಾದ ಕಾರಣ ಇದ್ಬಿಟ್ಟು ಅದನ್ನು ಆ ಕಾರಣನ ಕಂಡುಹಿಡಿದು ಟ್ರೀಟ್ಮೆಂಟ್ ಮಾಡಿದ್ರೆ ಅದು ಕಂಪ್ಲೀಟ್ ಗುಣ ಆಗುತ್ತೆ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಬರಬೇಕಂದ್ರೆ ಫಾರ್ ಎಕ್ಸಾಂಪಲ್ ಅವರಲ್ಲಿ ಈ ಫಿಯೋಕ್ರೋಮೋಸೈಟೋಮಾ ಅಂತ ಒಂದು ಡಿಸೀಸ್ ಇದೆ. ಅಂದರೆ ಟ್ಯೂಮರ್ ಗ್ಲ್ಯಾಂಡ್ಸ್, ಅಂದರೆ ಅಡ್ರಿನಲ್ ಗ್ಲ್ಯಾಂಡ್ ಅಂತ ಇರುತ್ತೆ. ಅಲ್ಲಿನ ಒಂದು ಭಾಗದಿಂದ ಅಡ್ರಿನಲ್ ಮೆಡುಲಾದಿಂದ ಟ್ಯೂಮರ್ ಗ್ಲ್ಯಾಂಡಲ್ಲಿ ಉತ್ಪತ್ತಿ ಕೆಲವೊಂದು BP ಜಾಸ್ತಿ ಮಾಡುವಂಥ ಕೆಮಿಕಲ್ಗಳು ಇರುತ್ತೆ, ಮೆಟಾನೆಫ್ರಿನ್ಸ್ ಇಂಥವೆಲ್ಲ ಉತ್ಪತ್ತಿ ಜಾಸ್ತಿ ಆದಾಗ ಅವರಲ್ಲಿ ಈ ಥರ BP ಬರೋಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹೈಪರ್ ಟೆನ್ಷನ್ ಇನ್ ಯಂಗ್ ಅಂತ ಹೇಳ್ತೀವಿ. ಆಮೇಲೆ ಮಕ್ಕಳಲ್ಲಿ ಬರಬೇಕು ಅಂತ ಯಂಗ್ ಹೈಪರ್ ಟೆನ್ಸಿವ್ಸ್ ಅಂದ್ರೆ 25 ವರ್ಷ 30 ವರ್ಷದ ಒಳಗಿನ ಹೈಪರ್ ಟೆನ್ಷನ್ ಬರಬೇಕಂದ್ರೆ ಅವರಲ್ಲಿ ಕೆಲವೊಂದು ವಂಶಪಾರಂಪರ್ಯ ಜೆನೆಟಿಕಲ್ಲಿ ಪ್ರಾಬ್ಲಮ್ಸ್, ಅಂದರೆ ಅವ್ರ ತಂದೆ ತಾಯಿಯಿಂದ ಜೀನ್ಸ್ಗಳು ಕ್ಯಾರಿ ಆಗಿರ್ಬೋದು, ಅಥವಾ ಈ ಫಾರ್ ಎಕ್ಸಾಂಪಲ್ ಹೋಮೋಸಿಸ್ಟಿನ್ ಲೆವೆಲ್ ಜಾಸ್ತಿ ಆಗಿದ್ದು ಕೂಡ ಅದರಿಂದನೂ ಕೂಡ ಏನಾಗುತ್ತೆ ಯಂಗ್ ಏಜಲ್ಲಿ ನೀವು ಹೇಳಿದ್ರೆ ಮಕ್ಕಳಲ್ಲಿ ಇಂಥ ಯಂಗ್ ವಯಸ್ಕರಲ್ಲಿ ಬರ್ಬೋದು. ಸೊ ಸಾಮಾನ್ಯವಾಗಿ ಹೈಪರ್ ಟೆನ್ಷನ್ ಅನ್ನೋದು ಅರೌಂಡ್ ಮಿಡ್ಲ್ ವಯಸ್ಕರಲ್ಲೇ ಬರುತ್ತೆ. ಬಟ್ ಈಗಿನ ಲೈಫ್ ಸ್ಟೈಲ್ ಪ್ರಕಾರ ಇನ್ನೊಂದು ಏನಪ್ಪಾ ಅಂದ್ರೆ ಈಗಿನ ಜನ ಲಾಟ್ ಆಫ್ ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಒತ್ತಡದಲ್ಲಿ ಇರ್ತಾರೆ. ನೋಡಿ ಯಾರು ನೋಡ್ರು ಮೊಬೈಲ್, ರಾತ್ರಿ ಕೂಡ ಮೊಬೈಲಲ್ಲೇ ತುಂಬಾ ಇದಿರ್ತಾರೆ. ಅದರಿಂದ ತುಂಬಾ ಬ್ಲೂ ಲೈಟ್ ಇರುತ್ತೆ, ಸರಿ ನಿದ್ದೆ ಆಗೋದಿಲ್ಲ. ನಿದ್ದೆ ಅನ್ನೋದು ತುಂಬಾನೇ ಅವಶ್ಯಕವಾಗಿರುತ್ತೆ. ನಿದ್ದೆ ಸರಿ ಆಗದಿದ್ದಾಗ ಏನಾಗುತ್ತೆ, ಮನುಷ್ಯನ ಸರ್ಕೇಡಿಯನ್ ರಿದಮ್ ಆಲ್ಟರ್ಡ್ ಆಗುತ್ತೆ, ಅವಾಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ, ಅವಾಗ ಪ್ರೆಷರ್ ಜಾಸ್ತಿ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಬಿಟ್ಟು ಅದು ಕೂಡ ಒಂದು ಕಾರಣವಾಗಿ ಇದು ಆಗುತ್ತೆ, ಒತ್ತಡಗಳಿಂದ ಜಾಸ್ತಿ ಆಗುತ್ತೆ. ಆಮೇಲೆ ನಮ್ಮ ಆಹಾರ ಪದ್ಧತಿನೂ ಕೂಡ ಚೆನ್ನಾಗಿಲ್ಲ. ಸುಮಾರು ನಾವೀಗ ಮುಂಚಿನ ನಾವೆಲ್ಲ ನಾವು ಹೊರಗಡೆ, ನಾವು ಸಣ್ಣವರಿದ್ದಾಗೆಲ್ಲ ಅಪ್ಪ ಅಮ್ಮ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಖುಷಿ ಆಗ್ತದೆ. ಈಗ ಆಲ್ಮೋಸ್ಟ್ ಈಗ ಜನಗಳ ಲೈಫ್ ಸ್ಟೈಲ್ ದಿನಾನೇ ಹೊರಗಡೆಯಿಂದ ಊಟ, ಹೊರಗಡೆಯಿಂದನೇ ಕ್ವಿಕ್ ಔಟ್ಲೆಟ್ಸ್ಗಳಿದೆ, ಅಂದ್ರೆ ಕಂಪ್ನಿಗಳಿದೆ, ಅವುಗಳನ್ನ ಊಟ ತಂದ್ಕೊಡೋಂಥದ್ದು. ಸೊ ಇಷ್ಟೊಂದು ಜಂಕ್ ಫುಡ್ಸ್ ಇವನ್ನೆಲ್ಲ ಜಾಸ್ತಿ ನಮ್ಮ ಆಹಾರ ಪದ್ಧತಿನೂ ಜಾಸ್ತಿ ಆಗಿದೆ. ಹೆಚ್ಚು ಸಾಲ್ಟ್ ಇದೆ, ಆಮೇಲೆ ಹೆಚ್ಚು ಕೊಬ್ಬಿನಾಂಶ ಮತ್ತು ಪ್ರೊಸೆಸ್ ಫುಡ್ಗಳು ಜಾಸ್ತಿ ಇದೆ. ಸೊ ಇವೆಲ್ಲವೂ ಕೂಡ ಮಕ್ಕಳಲ್ಲೂ ಕೂಡ ಈಗ ನೀವು ನೋಡ್ಬಿದ್ದು ಅವರು ಅದು ತುಂಬಾನೇ ಈ ಪ್ರೊಸೆಸ್ ಫುಡ್ನ ತುಂಬಾ ಕನ್ಸ್ಯೂಮ್ ಮಾಡ್ತಾರೆ. ಇವೆಲ್ಲ ಕೂಡ ಒಂದು ಕಾರಣ ಆಗಿರ್ಬೋದು. ಸೊ ಅವರಲ್ಲಿ ಯಂಗಲ್ಲಿ ಬೇಗನೆ ಕಾಣಿಸ್ಕೊಳಕ್ಕೆ. ಮತ್ತೆ ಜಾಸ್ತಿ ಫಿಸಿಕಲ್ ಆಕ್ಟಿವಿಟಿನೂ ತುಂಬಾ ಕಡಿಮೆ, ಎಲ್ಲರೂ ಮೊಬೈಲಲ್ಲೇ ಮುಳುಗಿರೋಂಥದ್ದು. ಸೊ ಹೊರಗಡೆ ಹೋಗೋ ಆಟ ಆಡೋ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಆಗ್ಬಿಟ್ಟು ಇದು ಕೂಡ ಒಂದು ಕಾರಣ ಆಗಿ ಯಂಗಲ್ಲಿ ಕಾಣಿಸ್ಕೊಂತ ಇದೆ.
ಸರ್, ಇಷ್ಟೆಲ್ಲ ಕಾರಣದ ಜೊತೆಗೆ ಈ ಒಂದು ಪರೀಕ್ಷೆ ಮತ್ತು ಚಿಕಿತ್ಸೆ ಕುರಿತಾಗಿ ತಾವೇನು ಹೇಳ್ತೀರಿ ಸರ್?
ಮುಖ್ಯವಾಗಿ ಪರೀಕ್ಷೆಗಳಲ್ಲಿ ನಾವು ಒಬ್ಬ ಮನುಷ್ಯನಿಗೆ BP ಇದೆ ಅಂತ ಕಂಡುಬಂದಾಗ ನಾವು ಕೆಲವೊಂದು ಸಿಂಪಲ್ ಪರೀಕ್ಷೆಗಳು, ಉದಾಹರಣೆಗೆ ಒಬ್ಬನಿಗೆ BP ನಂತರ ಅವನಿಗೆ ಶುಗರ್ ಎಷ್ಟಿದೆ ಅಂತ ಚೆಕ್ ಮಾಡ್ತೀವಿ. ಈಗ ಶುಗರ್ BP ಅಣ್ಣ ತಮ್ಮ ಇದ್ದ ಹಾಗೆ, ಒಬ್ಬ ಶುಗರ್ BP ಬಂದಮೇಲೆ ಶುಗರ್ ಬರೋ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಹಾಗಾಗಿ ಅವನಲ್ಲಿ ಶುಗರ್ ಚೆಕ್ ಮಾಡ್ತೀವಿ. ಖಾಲಿ ಹೊಟ್ಟೆಯಲ್ಲಿ ಒಂದು ಟೆಸ್ಟ್ ಮಾಡಿಸ್ತೀವಿ. ತಿಂಡಿ ತಿಂದು 2 ಗಂಟೆ ನಂತರ ಒಂದ್ಸಲಿ ಶುಗರ್ ಟೆಸ್ಟ್ ಮಾಡಿಸ್ತೀವಿ. ಅವನಲ್ಲಿ ಕೊಬ್ಬಿನ ಅಂಶ ಎಷ್ಟಿದೆ ಅಂತ ಹೇಳ್ತೀವಿ, ಕೊಲೆಸ್ಟ್ರಾಲ್ ಎಷ್ಟಿದೆ ದೇಹದಲ್ಲಿ ಅದನ್ನು ಚೆಕ್ ಮಾಡಿಸ್ತೀವಿ. ನಂತರ ಅವನಲ್ಲಿ ಒಂದು ಮೂತ್ರಕೋಶ, ಮೂತ್ರಪಿಂಡಗಳಲ್ಲಿ ಕರೆಕ್ಟಾಗಿದೆಯಾ, ಯೂರಿನಲ್ಲಿ ಪ್ರೋಟೀನ್ಸ್ ಏನೋ ಲೀಕ್ ಆಗ್ತಾ ಇದೆಯಾ ಅಂತ ಹೇಳಿ ಯೂರಿನ್ ಪರೀಕ್ಷೆಗಳು ಮಾಡಿಸ್ತೀವಿ. ಇವೆಲ್ಲ ಭಾಳ ಸಿಂಪಲ್ ಪರೀಕ್ಷೆಗಳು, ಸಣ್ಣ ಸಣ್ಣ ತಾಲೂಕು ಆಸ್ಪತ್ರೆಗಳಲ್ಲಿ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಕೂಡ ಸಿಗುವಂತಹ ಸಾಮಾನ್ಯ ಪರೀಕ್ಷೆಗಳು. ಇದಾದ ನಂತರ ಒಂದು ಸಿಂಪಲ್ ECG ಕೂಡ ಮಾಡ್ತೀವಿ. ಅವನಲ್ಲಿ ಭಾಳಷ್ಟು ದಿವಸದಿಂದ ಹಾರ್ಟಿನ BP ತೊಂದರೆ ಇದೆಯಾ, ಹಾರ್ಟಿನಲ್ಲಿ ಏನಾದರೂ ಏರಿಳಿತಗಳಿದೆಯಾ ಪರೀಕ್ಷೆ ಮಾಡಿಸ್ತೀವಿ. ಅದಾದ ನಂತರ ಒಂದು ಯೂರಿನ್ ಪರೀಕ್ಷೆಗಳು, ನಂತರ ಒಂದು ಕೆಲವೊಂದು ಸ್ಪೆಷಲ್ ಟೆಸ್ಟ್ ಅಂತ ಹೇಳ್ತೀವಿ. ಉದಾಹರಣೆಗೆ ಹಾರ್ಟಿಂದ ಎಕೋಕಾರ್ಡಿಯೋಗ್ರಾಮ್ ಅಂತ ಹೇಳಿ, ಹಾರ್ಟಿನ ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ ಸಾಮಾನ್ಯವಾಗಿ. ಇದರಲ್ಲಿ ಹಾರ್ಟಿನ ಚೇಂಬರ್ಗಳು ಕರೆಕ್ಟ್ ಆಗಿದೆಯಾ, ಅದು ಒಂದಕ್ಕೊಂದು ಹೊಂದಾಣಿಕೆ ಕರೆಕ್ಟ್ ಆಗಿದೆಯಾ, ಚೇಂಬರ್ಗಳೆಲ್ಲ ಏರ್ಪೇರ್ ಆಗಿದೆಯಾ, ಹಾರ್ಟಿನ ಒಟ್ಟು ಪಂಪಿಂಗ್ ಕೆಪಾಸಿಟಿನ ಕೂಡ ಚೆಕ್ ಮಾಡುವಂಥದ್ದು. ಇದನ್ನು 2D echo ಅಂತ ಹೇಳ್ತೀವಿ. ಅದು ಒಂದಾಯ್ತು. ನಂತರ ಕೆಲವೊಂದು ಪರೀಕ್ಷೆಗಳಲ್ಲಿ ನಿರ್ದಿಷ್ಟ ಕಾರಣಗಳಿರ್ತದೆ. ಅಂದರೆ ಇಂಥದ್ದೇ ಕಾರಣ ಅಂತ ಹೇಳಲಿಕ್ಕಾಗಲ್ಲ. ಮೆಜಾರಿಟಿ ಆಫ್ the BP ಪೇಷಂಟ್ಗಳಲ್ಲಿ ಸಾಕಷ್ಟು ಕಾರಣಗಳು ಇರೋದಿಲ್ಲ. ಇನ್ನು ಕೆಲವೊಂದು ಇದರಲ್ಲಿ ಡಾಕ್ಟರ್ ಆಗಲೇ ಹೇಳಿದಾಗೆ ಒಂದು ಫಿಯೋಕ್ರೋಮೊಸೈಟೋಮಾ ಅಂತ ಒಂದು ಕಾಯಿಲೆ. ಇಲ್ಲಿ ಏನು ಮಾಡ್ತೀವಿ, ಹೊಟ್ಟೆದ ಸ್ಕ್ಯಾನಿಂಗ್ ಕೂಡ ಮಾಡಿಸ್ತೀವಿ. ಈ ಕಿಡ್ನಿ ಮೇಲೆ ಇರೋ ಅಡ್ರಿನಲ್ ಗ್ರಂಥಿಗಳೇನಾದ್ರು ಊದ್ಕೊಂಡಿದೆಯಾ ನೋಡ್ತೀವಿ. ಯೂರಿನ್ ಪರೀಕ್ಷೆಯಲ್ಲಿ ಏರಿಳಿತಗಳು ಕಂಡ್ರೆ ಅದನ್ನು ಮೆಡಿಸಿನ್ಸ್ಗಳು ಕಂಟ್ರೋಲ್ ಮಾಡ್ಬೋದು. ಆಗಲೇ ಒಂದು ರೀನಲ್ ಆರ್ಟ್ರಿ ಡಾಪ್ಲರ್ ಅಂತ ಮಾಡ್ತೀವಿ. ಅದು ಮಾಡೋ ಮುಖಾಂತರ ರಕ್ತ ನಾಳಗಳಲ್ಲಿ ಏನಾದರೂ ಸಂಕುಚಿತ ಇದೆಯಾ, ಅದು ಬ್ಲಾಕ್ ಆಗಿದೆಯಾ ನೋಡಿ ಚೆಕ್ ಮಾಡಿ ಅದಕ್ಕೆ ತಕ್ಕ ಹಾಗೆ ಮೆಡಿಸಿನ್ ಮಾಡೋದ್ರ ಮುಖಾಂತರ ಇವು ಸಾಮಾನ್ಯವಾಗಿ ಮಾಡುವಂಥ ಪರೀಕ್ಷೆಗಳು. ಇದಕ್ಕೆ ಮಾಡಲಿಕ್ಕೆ ಏನು ದೊಡ್ಡ ದೊಡ್ಡ ಆಸ್ಪತ್ರೆಗಳು ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ಹತ್ರ ಇರುವ ಒಂದು ಸಿಂಪಲ್ ಕ್ಲಿನಿಕ್ ಇರ್ಬೋದು, ಒಂದು ಸಣ್ಣ ನರ್ಸಿಂಗ್ ಹೋಮ್ನಲ್ಲಿ ಕೂಡ ಪ್ರತಿಯೊಬ್ಬರು ಮಾಡಿಸ್ಕೊಳ್ಳುವಂಥ ಸುಲಭವಾದ ಚಿಕಿತ್ಸೆ ವಿಧಾನಗಳು.
ಈ ಒಂದು ರಕ್ತದೊತ್ತಡದ ಬಗ್ಗೆ ಮಾತಾಡೋದಾದ್ರೆ ಇದು ಬರಲೇಬಾರ್ದು ಅನ್ನೋ ರೀತಿಯಲ್ಲಿ ಹೇಳಿದ್ರೆ ಅದರ ಮುಂಜಾಗ್ರತಾ ಕ್ರಮವಾಗಿ ಏನೇನು ಮಾಡಬೇಕು ಅಂತ ಹೇಳ್ತೀರಿ?
ಖಂಡಿತ ಸರ್ ಹೇಳ್ತೀನಿ ಸರ್. ನಾನು ಹೇಳ ಸರ್, ಈ ರಕ್ತ ಒತ್ತಡದಲ್ಲಿ ಎರಡು ವಿಧ ಅಂತ ನಾನು ಮುಂಚೆನೇ ನಿಮಗೆ ಹೇಳಿದೆ.
ಹೌದು
ಅದರಲ್ಲಿ main majority of time 90% to 95% ಅದನ್ನು ನಾವು ಎಸೆನ್ಷಿಯಲ್ ಹೈಪರ್ ಟೆನ್ಷನ್, ಅದಕ್ಕೆ ಕಾರಣಗಳು ಎಕ್ಸಾಕ್ಟ್ ಆಗಿರಲ್ಲ. ಆದರೆ ನಾವು ಅದ್ರ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಅಂತೀವಿ. ಅಂದ್ರೆ ಅದು ಬರುವಂಥ ಒಂದು ಈ ಪ್ರಿಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಅಂತ ಹೇಳಿದ್ರೆ ತುಂಬಾನೇ ಇರುತ್ತೆ. ಒಂದು ಒಬಿಸಿಟಿ ಅಂದರೆ ತುಂಬ ಅತಿ ಸ್ಥೂಲಕಾಯ. ನೆಕ್ಸ್ಟು ಲೈಫ್ ಸ್ಟೈಲಲ್ಲಿ ತುಂಬ ಅಂದರೆ ಸರಿಯಾಗಿ ಆಹಾರದ ತುಂಬ ಪ್ರೊಸೆಸ್ ಫುಡ್ ತೊಗೊಳೋಂಥದ್ದು, ಅತಿಯಾದ ಸಾಲ್ಟ್ ಇರೋಂಥ ಫುಡ್ ತೊಗೊಳೋಂಥದ್ದು. ನೆಕ್ಸ್ಟು ಸ್ಮೋಕಿಂಗು. ಈಗ ಸುಮಾರು ಜನ ನೋಡಿ ಸ್ಮೋಕಿಂಗ್ ಹ್ಯಾಬಿಟನ್ನು ತುಂಬಾ ತುಂಬ ಈಸಿ ಕಾಮನ್ ಆಗಿ ಮಾಡ್ಕೊಂಡಿದ್ದಾರೆ. ಅದು smoking is one of the most important risk factor ಅಂತ ಹೇಳ್ತೀವಿ. ಇದರಿಂದನೂ ಹೈಪರ್ ಟೆನ್ಷನ್ ಬರೋಕ್ಕೆ ತುಂಬಾ ಕಾರಣ ಆಗಿರುತ್ತೆ. ಆಮೇಲೆ ಆಲ್ಕೋಹಾಲ್, ಅತಿಯಾದ ಮದ್ಯ ಸೇವನೆಯಿಂದ ಕೂಡ BP ಬರುತ್ತೆ. ಮತ್ತೆ ಸ್ಟ್ರೆಸ್. ಸೊ ಇವೆಲ್ಲದ್ರನ್ನು ನಾವು ಬರ್ಬಾರ್ದಂದ್ರೆ ಇವುಗಳ ಫ್ಯಾಕ್ಟರ್ಸ್ಗಳ ಈ ಒಂದು ಅಂಶಗಳ ಬಗ್ಗೆ ನಾವು ಗಮನಿಸಬೇಕು. ಏನು ಮಾಡಬೇಕು ಸ್ಟ್ರೆಸ್ಸಿಗೆ, ಏನು ಮಾಡಬೇಕು, ಆಹಾರ, ಆ ಒಂದು ಸ್ಟ್ರೆಸ್ ಟೈಮ್ ಟೈಮ್ ಆಹಾರಗಳನ್ನು ತಗೋಬೇಕು, ಕರೆಕ್ಟಾಗಿ ನಿದ್ದೆ ಮಾಡಬೇಕು. ಅಟ್ಲೀಸ್ಟ್ ಒಬ್ಬ ಮನುಷ್ಯ ಒಂದು 7 ಗಂಟೆ, 6ರಿಂದ 7 ಗಂಟೆ ಕಂಟಿನ್ಯೂಸ್ ಆಗಿ ಒಂದು ಒಳ್ಳೆ ನಿದ್ದೆಯನ್ನು ಮಾಡಿದಾಗ ಏನಾಗುತ್ತೆ, ಅವನ ಒತ್ತಡ ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಧ್ಯಾನ ಮಾಡುವಂಥದ್ದು ಅಥವಾ ಎಕ್ಸಸೈಸ್ ಮಾಡುವಂಥದ್ದು, ಇದರಿಂದ ಕೂಡ ಅವರಲ್ಲಿ ಒತ್ತಡ ಕಡಿಮೆ ಆಗಿ ಬ್ಲಡ್ ಪ್ರೆಷರ್ ಬರದಿದ್ದಂಗೆ ಕಂಟ್ರೋಲ್ ಮಾಡ್ಕೊಬೋದು. ಎರಡನೇದು ಆಹಾರ ಪದ್ಧತಿ. ಆಹಾರ ಪದ್ಧತಿಯಲ್ಲಿ ನಾವು ಹೆಚ್ಚಾಗಿ ಹಣ್ಣು ತರಕಾರಿಗಳನ್ನು ಜಾಸ್ತಿ ಬಳಸಬೇಕು. ಆವಾಗ ಏನಂತೆ ನಮ್ಮಲ್ಲಿ ಈ BP ಅಧಿಕ ರಕ್ತದೊತ್ತಡ ಬರೋ ಚಾನ್ಸಸ್ ತುಂಬಾನೇ ಕಡಿಮೆ ಆಗುತ್ತೆ. ಅದು ಬಿಟ್ಟು ನಾವು ತುಂಬಾನೇ ಪ್ರೊಸೆಸ್ ಫುಡ್ ತಗೊಂಡ್ರೆ, ಎಸ್ಪೆಷಲಿ ಕರ್ದಿದ್ದ ಐಟಮ್ ಜಾಸ್ತಿ ತಗೊಂಡ್ರೆ, ಸ್ವೀಟ್ಸ್ ಜಾಸ್ತಿ ತಗೊಂಡ್ರೆ, ಇದರಿಂದ ಏನಾಗುತ್ತೆ, ನಮ್ಮಲ್ಲಿ ದೇಹದಲ್ಲಿ ಜಿಡ್ಡಿನ ಅಂಶ ಜಾಸ್ತಿ ಸೇರುತ್ತೆ. ಜಿಡ್ಡಿನ ಅಂಶ ಸೇರಿರುತ್ತೆ, ಉಪ್ಪಿನ ಅಂಶ ಜಾಸ್ತಿ ಸೇರಿದಾಗ ಏನಾಗುತ್ತೆ, ದೇಹದಲ್ಲಿ ಅಧಿಕ ರಕ್ತ ಒತ್ತಡ ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ. ಅಂದ್ರೆ ಅಥೆರೋಸ್ಕ್ಲೆರೋಸಿಸ್ ಅನ್ನೋದಾಗುತ್ತೆ, ಹಾಗೂ ಅದರಿಂದ BP ಜಾಸ್ತಿ ಆಗ್ಬಿಟ್ಟಿದೆ. ಸೊ ಇಂತಹ ಒಂದು ಆಹಾರ ಪದ್ಧತಿಯನ್ನ ನಾವು ಅನ್ಪ್ರೊಸೆಸ್ಡ್ ಇಂದ ಹೆಲ್ತಿ ಫುಡ್ಡಿಗೆ ಚೇಂಜ್ ಮಾಡ್ಕೊಂಡಾಗ ಏನಾಗುತ್ತೆ, ನಾವು ಖಂಡಿತವಾಗೂ ಅಧಿಕ ರಕ್ತದೊತ್ತಡ ಬರದೇ ಇದ್ದಾಗ ತಡೆಗಟ್ಟಬಹುದು. ಮೂರನೇದೇನಾಗುತ್ತೆ, ನಾವು ತಗೊಳ್ಳೋಂಥ ಮೆಡಿಕೇಶನ್ಸ್ಗಳ ಬಗ್ಗೆನೂ ನಾವು ಗಮನ ಹರಿಸಬೇಕಾಗತ್ತೆ. ಅಕಸ್ಮಾತ್ ಡಾಕ್ಟರ್ ಏನಾರ ನಾವು ಏನಾರ ಕೆಲವೊಂದು ಮೆಡಿಸಿನ್ಸ್ ಕೊಡ್ತಾ ಇದ್ರೆ ನಾವು ಡಾಕ್ಟರ್ ಕರೆಕ್ಟಾಗಿ ಪರೀಕ್ಷೆ ಕೇಳಬೇಕು. ಫಾರ್ ಎಕ್ಸಾಂಪಲ್ ಕೆಲವೊಂದು ಕಾಯಿಲೆಗಳಿಗೆ ಸ್ಟಿರಾಯ್ಡ್ಸ್ ಅಂತ ಕೊಡ್ತಾ ಇರ್ತಾರೆ. ಸ್ಟಿರಾಯ್ಡ್ಸ್ ಅಂತ ಕೊಟ್ಟರೆ ನಾವು ಕರೆಕ್ಟ್ ಕೆಲವರು ಏನು ಮಾಡ್ತಾರೆ, ಅದು ಅದರಿಂದ ಬೆನಿಫಿಟ್ ಜಾಸ್ತಿ ಇದೆ ಅಂತ ತುಂಬ ಲಾಂಗ್ ಟರ್ಮ್ ತನಕ ತೊಗೊಂಡ್ಬಿಡ್ತಾರೆ. ಅದರಿಂದ ಕೂಡ ಕುಶಿಂಗ್ಸ್ ಅನ್ನುವಂಥ ಒಂದು ಕಾಯಿಲೆ ಆಗ್ಬಿಟ್ಟು ಕುಶಿಂಗ್ ಸಿಂಡ್ರೋಮ್ ಅಂತ ಆಗ್ಬಿಟ್ಟು ಅದರಿಂದ ಅಧಿಕ. ಸೊ ಇಂತಹ ಅಂತ ಮೆಡಿಸಿನ್ಸ್ಗಳ ಬಗ್ಗೆನೂ ಕೂಡ ನಾವು ಡಾಕ್ಟರ್ ಕರೆಕ್ಟಾಗಿ ಸಲಹೆ ತಗೊಂಡು ಬೇಗನೆ ತಗೊಂಡು ಬೇಗನೆ ಮುಗಿಸ್, ಅವಾಗ ಏನಾಗುತ್ತೆ BP ಬರೋ ಚಾನ್ಸಸ್ ತುಂಬ, ಅಧಿಕ ರಕ್ತದೊತ್ತಡ ಬರೋ ಚಾನ್ಸಸ್ ತುಂಬಾನೇ ಕಡಿಮೆ ಇರುತ್ತೆ. ಆಮೇಲೆ ನಮ್ಮ ಬ್ಯಾಡ್ ಹ್ಯಾಬಿಟ್ಸ್ಗಳು ಏನಿದೆ, ಸ್ಮೋಕಿಂಗನ್ನು ಕಂಪ್ಲೀಟಾಗಿ ನಿಲ್ಲಿಸಬೇಕು. ಸ್ಮೋಕಿಂಗ್ ಏನು ಮಾಡುತ್ತೆ ನೋಡಿ, ನಾವು ಎಷ್ಟೊಂದು ಜನಕ್ಕೆ ನೋಡಿ ಸ್ಮೋಕಿಂಗ್ ಅನ್ನೋದು ಅನೇಕ ಸ್ಟಡಿಗಳಲ್ಲಿ, ಅಂದರೆ ಸಿಗರೆಟ್ ಸೇವನೆ, ಸಿಗರೆಟ್ ಸ್ಮೋಕಿಂಗ್ ಇಂದ ಅನೇಕ ಆರ್ಟಿಕಲ್ಸ್ ಅಥವಾ ಇದರಿಂದ ಅನೇಕ ಇದರಿಂದ ಪ್ರೂವ್ ಆಗಿದೆ ಏನಂದ್ರೆ ಅದರಿಂದ BP ಮತ್ತು ಹಾರ್ಟ್ ಪ್ರಾಬ್ಲಮ್ ಬರೋದು ತುಂಬಾನೇ ನಿಶ್ಚಿತ ಅಂತ. ಸೊ ಫಸ್ಟ್ ಸ್ಮೋಕಿಂಗ್ ಮಾಡೋರು ಫಸ್ಟ್ ಸ್ಮೋಕಿಂಗ್ ಅನ್ನ ಕಂಪ್ಲೀಟ್ಲಿ ಸ್ಟಾಪ್ ಮಾಡಬೇಕು. ಆಲ್ಕೋಹಾಲ್ ಕೂಡ ಹೇಳ್ಬೇಕಂದ್ರೆ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕು. ಕೆಲವರಿಗೆ ತುಂಬಾ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆಲ್ಕೋಹಾಲ್ ಬಿಟ್ಟ ತಕ್ಷಣ ಅವರಲ್ಲಿ ಕೆಲವೊಂದು ವಿತ್ಡ್ರಾವಲ್ ಸಿಂಪ್ಟಮ್ಸ್ ಅಂತೆಲ್ಲ ಬರುತ್ತೆ. ಸೊ ಇಂಥ ಸಿಂಪ್ಟಮ್ಸ್ಗಳು ಬರಬಾರದಂತ ಅಟ್ಲೀಸ್ಟ್ ಅವ್ರನ್ನ ಅದನ್ನ ಕಂಟ್ರೋಲ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಅವರು ತುಂಬಾ ಜಾಸ್ತಿ ತಗೊಂತಾರೆ, ಅದನ್ನ ಅರ್ಧಕ್ಕರ್ಧ ಕಡಿಮೆ ಮಾಡು, ನಿಧಾನಕ್ಕೆ ಅದನ್ನು ಕೂಡ ನಿಲ್ಸಕ್ಕೆ ಇದು ಮಾಡ್ಕೊಬೇಕು. ನಿದ್ದೆ ಹೇಳಿದಾಗ ನಿದ್ದೆ ಕಡೆ ಇದು ಮಾಡಬೇಕು. ಮತ್ತೆ ಎಕ್ಸಸೈಸಸ್ನ ಜಾಸ್ತಿ ಮಾಡಬೇಕು. ಫಿಸಿಕಲ್ ಆಕ್ಟಿವಿಟಿ ಅಟ್ಲೀಸ್ಟ್ daily ಒಂದು 8,000 to 10,000 steps of walking ಮಾಡಿದಾಗ ಏನಾಗುತ್ತೆ, ಅವರಲ್ಲಿ ಎಕ್ಸಸೈಸ್ ಆದಾಗ ಏರೋಬಿಕ್ ಆಕ್ಟಿವಿಟಿ ಜಾಸ್ತಿ ಇದ್ದಾಗ ರಕ್ತ ಸಂಚಾರ ಚೆನ್ನಾಗತ್ತೆ, ಸೋಡಿಯಂ ಲಾಸ್ ಆಗುತ್ತೆ, ಸ್ವೆಟ್ಟಿಂಗ್ ಚೆನ್ನಾಗಿದ್ದಾಗುತ್ತೆ. ಇದರಿಂದ ಲೈಫ್ ಸ್ಟೈಲ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಕೆಲವೊಂದು ಎಂಡೋರ್ಫಿನ್ಸ್ ಅನ್ನೋ ಒಂದು ಗುಡ್ ಕೆಮಿಕಲ್ಸ್ ಕೂಡ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ. ಇದರಿಂದ ಕೂಡ ಅವರ ಬ್ಲಡ್ ಪ್ರೆಷರ್ ಕೂಡ ತುಂಬಾ ಕಂಟ್ರೋಲ್ ಆಗಿರುತ್ತೆ. ಸೊ ಇಂಥ ಒಂದು ಸಿಂಪಲ್ ವಿಧಾನಗಳನ್ನ ಫಾಲೋ ಮಾಡಿದಾಗ ನಾವು ಖಂಡಿತವಾಗಿಯೂ ಕೂಡ ನಾವು ಕಂಪ್ಲೀಟಾಗಿ ಬರದಿದ್ದಂಗೆ ತಡೆಗಟ್ಟಬಹುದು.
ಅಂದರೆ ಜೀವನ ಶೈಲಿಯನ್ನು ಇಂಪ್ರೂವ್ ಮಾಡಿಕೊಂಡಷ್ಟು
ಖಂಡಿತ ಸರ್, ಜೀವನ ಶೈಲಿನ ಇಂಪ್ರೂವ್ಮೆಂಟ್ ಮಾಡಿದಾಗಲೇ ಮೆಜಾರಿಟಿ ಆಫ್ ಟೈಮ್ಸ್ ನಾವು ಖಂಡಿತವಾಗೂ ನಾವು ಈ ಒಂದು ತೊಂದರೆಗೆ ಒಳಗಾಗದಿದ್ದಂಗೆ ಇರ್ಬೋದು.
ಸರ್, ಸಾರ್ವಜನಿಕರಲ್ಲಿ ಈಗೆಲ್ಲ ಸ್ವಲ್ಪ ತಪ್ಪು ಕಲ್ಪನೆಗಳೆಲ್ಲ ಇದಾವೆ ಸರ್, ಆ ಕುರಿತಾಗಿ ತಾವೇನು ಹೇಳ್ತೀರಿ ಸರ್?
ಮುಖ್ಯವಾಗಿ BPಗೆ ಸಂಬಂಧಪಟ್ಟ ತಪ್ಪು ಕಲ್ಪನೆಗಳು ಏನಂದರೆ, ಭಾಳಷ್ಟು ಜನಗಳಲ್ಲಿ ನಮ್ಮ ತಂದೆ ತಾಯಿಗೆ BP ಇಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ BP ಇಲ್ಲ, ಹಾಗಾಗಿ ನನಗೆ BP ಬರೋದಿಲ್ಲ ಅನ್ನೋದು ಅದು ಹೋಯ್ತು. ಅದನ್ನು ಆ ಥರ ನಾವು ಯೋಚನೆ ಮಾಡೋ ಹಾಗಿಲ್ಲ. ಈಗ ನಮ್ಮಲ್ಲಿ ಭಾಳಷ್ಟು ಜನ ಪೇಷಂಟ್ ಬರ್ತಾರೆ, ತಂದೆ ಚೆನ್ನಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ, ಮಗನಿಗೆ ಆಗಲಿ BP ಬಂದಿರುತ್ತೆ, ತಾತ ಚೆನ್ನಾಗಿರ್ತಾರೆ, ಮಗ ಚೆನ್ನಾಗಿರ್ತಾರೆ, ಮೊಮ್ಮಗನಿಗೆ BP ಇರುತ್ತೆ. ಹಾಗಾಗಿ BP ಕೆಲವೊಮ್ಮೆ ವಂಶ ಪರಂಪರೆಗೆ ಬಂದರೂ ಸಹ ಕೆಲವೊಮ್ಮೆ ಅದು ಬರಲೇಬೇಕು ಅಂತೇನಿಲ್ಲ. ಏಕೆಂದರೆ ನಮ್ಮ ಅಲ್ಲಿ ಡಾಕ್ಟರ್ ಹೇಳಿದಾಗೆ ನಮ್ಮ ಒಂದು ಆರೋಗ್ಯ ಜೀವನಶೈಲಿ, ಒತ್ತಡಗಳು ಮತ್ತು ಒತ್ತಡಗಳಿಂದಾಗಿ ನಮ್ಮಲ್ಲಿ ಆಗುವ ಒಂದು ಮಾರ್ಪಾಡಿಂದಾಗಿ ಏನಾಗ್ತದೆ, ನಮ್ಮ ಜೆನೆಟಿಕ್ ಇದರಿಂದ ಹಾಗೆ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ BP ಕಂಡು ಬರ್ತಾ ಇದೆ. ಹಾಗಾಗಿ BPನ ಪ್ರತಿಯೊಬ್ಬರು ಸಹ 30-35 ವರ್ಷದ ನಂತರ ಪ್ರತಿಯೊಬ್ಬರು ನಿಯಮಿತವಾಗಿ BP checks ಮಾಡ್ಕೊಳ್ಳೋದು ಭಾಳ ಮುಖ್ಯ. ನಿಮ್ಮ ಹತ್ತಿರದ ನಿಯರ್ ಆರೋಗ್ಯ ಕೇಂದ್ರಗಳು, ಆಸ್ಪತ್ರೆ ಡಾಕ್ಟರ್ಸು, ನಿಯರೆಸ್ಟ್ ಆಸ್ಪತ್ರೆಯಲ್ಲಿ ಚೆಕ್ ಮಾಡಿಸ್ಕೊಳ್ಳೋದು ಭಾಳ ಮುಖ್ಯ. ಎರಡನೇದು, BPದು ಒಂದ್ಸಲ ಬಂದಾಗ ನಾನೊಂದಿಷ್ಟು ದಿವಸ ಮಾತ್ರೆ ತೊಗೊಂಡೆ, ಸರಿ ಹೋಯ್ತು, ನನಗೆ BP control ಇದೆ ಅಂದ್ಬಿಟ್ಟು ಭಾಳಷ್ಟು ಜನ ಮಾತ್ರೆ ನಿಲ್ಲಿಸ್ಬಿಡ್ತಾರೆ. ನಿಲ್ಲಿಸ್ಬಿಡೋದ್ರಿಂದ ಏನಾಗ್ತದೆ, ಮತ್ತೆ ನಾರ್ಮಲ್ ಇರೋ BP ಮತ್ತೆ ರೈಸ್ ಆಗ್ತದೆ. ಮಾತ್ರೆ ತೊಗೊಂಡಿರ್ತಾರೆ, ಒಂದು ತಿಂಗಳು ಚೆನ್ನಾಗಿರುತ್ತೆ, 2 ತಿಂಗಳು ಚೆನ್ನಾಗಿರುತ್ತೆ, ನಾನು ಚೆನ್ನಾಗಿದ್ದೀನಲ್ಲ ಅಂತಾರೆ, BP check ಮಾಡಿದಾಗ ನಾರ್ಮಲ್ ಇದೆ ಅಂದ್ಬಿಟ್ಟು ಅವರೇ ಏಕಾಏಕಿ ಮಾತ್ರೆ ನಿಲ್ಲಿಸ್ಬಿಡ್ತಾರೆ. ಇದರಿಂದ ಏನಾಗ್ತದೆ, ಮತ್ತೆ ರಿಬೌಂಡ್ ರೈಸ್ ಆಗ್ತದೆ BP. ಮತ್ತು ಈ BP ಅತಿ ಎತ್ತರಕ್ಕೆ ಹೋಗಿ ಮತ್ತೆ ಅದರಿಂದಾಗಿ ಸಾಕಷ್ಟು ಜನಕ್ಕೆ ಈ ಬ್ರೈನ್ ಹೆಮರೇಜ್ ಅಂತ ಹೇಳ್ತೀವಿ, ಆ ಥರ ಆಗಿರೋದು ಸಾಕಷ್ಟು ಉದಾಹರಣೆಗಳು ನಾವು ಡೈಲಿ ಡೇ ಟು ಡೇ ಲೈಫಲ್ಲಿ ನೋಡ್ತಾ ಇರ್ತೀವಿ. ಹಾಗಾಗಿ ಈ ಒಂದು BP ಶುಗರ್ದು ಮಾತ್ರೆಗಳು ನಿರಂತರವಾಗಿ ತಗೊಳ್ಳುವಂಥದ್ದು, 1-2 ದಿವಸ ಒಂದಲ್ಲ. ಜನಗಳು ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ಆಗಾಗ ಟೆಸ್ಟ್ಗಳು ಮಾಡಿಸ್ತಿರ್ಬೇಕು, ವರ್ಷಕ್ಕೊಮ್ಮೆ ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ಕೊಬೇಕು, ಮೂತ್ರಪಿಂಡಗಳಿಗೆ ಸಮಸ್ಯೆಗಳು ಚೆಕ್ ಮಾಡಿಸ್ಬೇಕು, ಶುಗರ್ ಚೆಕ್ ಮಾಡಿಸ್ಬೇಕು. ಅದೇ ರೀತಿ ನಿಯಮಿತವಾಗಿ BP ಮಾತ್ರೆಯೂ ಸಹ ತೊಗೊಳ್ಬೇಕಾಗ್ತದೆ, ಅದು ಭಾಳ ಮುಖ್ಯ. ಹಾಗಾಗಿ ಕೆಲವೊಬ್ಬರು ಏನು ಮಾಡ್ತಾರೆ, ನಾನು ಮಾತ್ರೆ ತೊಗೊಂಡಿದ್ದೀನಿ, ನಾನು BP ಎಲ್ಲ ಚೆನ್ನಾಗಿದೆ, ಶುಗರ್ ಚೆನ್ನಾಗಿದೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಚೆನ್ನಾಗಿ ತಿನ್ನಕ್ಕೆ ಶುರು ಮಾಡ್ತಾರೆ. ಸ್ಥೂಲಕಾಯ, ಬೊಜ್ಜಿನ ಸಮಸ್ಯೆ ಜಾಸ್ತಿ ಆಗ್ತದೆ. ಎಸ್ಪೆಷಲಿ ಮುಖ್ಯವಾಗಿ ಹೆಂಗಸರಲ್ಲಿ ನಾವು ಭಾಳ ನೋಡಿದ ಹಾಗೆ ಅವರಲ್ಲಿ ದೈಹಿಕ ಇದು ಕಡಿಮೆ ಇರ್ತದೆ. ಊಟ ಮಾಡಿದ ತಕ್ಷಣ ಒಂದು ಕಡೆ ಕೂತ್ಕೊಳ್ಳೋದು ಮತ್ತು ದೈಹಿಕ ಶ್ರಮ ಕಡಿಮೆ ಇರೋದ್ರಿಂದ ಏನಾಗ್ತದೆ, ದೇಹದಲ್ಲಿ ಬೊಜ್ಜಿನ ಅಂಶ ಜಾಸ್ತಿ ಆಗ್ತದೆ. ದೇಹದ ಸ್ಥೂಲಕಾಯ ಜಾಸ್ತಿ ಆಗೋದ್ರಿಂದ ಅಲ್ಲಿ ಕೂಡ BP ಬೇಗ ಕಂಟ್ರೋಲ್ ಬರೋದಿಲ್ಲ. ಅಲ್ಲಿ ಕೂಡ ನಾವು ಸಾಕಷ್ಟು BP ಮಾತ್ರೆ 2-3 ಮಾತ್ರೆಗಳನ್ನು ಹಾಗೆ ಹೆಚ್ಚಿಗೆ ಮಾಡ್ತಾ ಹೋಗಬೇಕಾಗ್ತದೆ. ಇದು ಕೂಡ ಭಾಳಷ್ಟು ಜನಗಳಲ್ಲಿ ತಪ್ಪು ನಂಬಿಕೆ. BP control ಬಂದಿದೆ ಅಂದ ತಕ್ಷಣ ದಯವಿಟ್ಟು ಮಾತ್ರೆ ನಿಲ್ಲಿಸಬೇಡಿ. ಸೊ ವೈದ್ಯರ ಹತ್ರ ತೋರಿಸ್ಕೊಂಡು ಮಾತ್ರೆ ನಾವು ಸ್ವಲ್ಪ ಕಡಿಮೆ ಮಾಡಿಸ್ಕೊಂಬೋದೇ, ಪೂರ್ತಿ ಮಾತ್ರೆ ನಿಲ್ಲಿಸ್ಕೊಳ್ಳೋದು ಅಷ್ಟು ಸೂಕ್ತವಲ್ಲ. ಯಾಕೆಂದರೆ ಅದರಿಂದಾಗಿ ನಾನು ಆಗಲೇ ಹೇಳಿದಾಗೆ ಕಾಂಪ್ಲಿಕೇಶನ್ಸು, ಒಂದು ಹಾರ್ಟಿನ ಕಾಂಪ್ಲಿಕೇಶನ್ಸು, ಒಂದು ಸ್ಟ್ರೋಕ್ ಕಾಂಪ್ಲಿಕೇಶನ್ಸ್ ಬರೋ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಸಾಕಷ್ಟು ಅರಿವಿರಲಿ, ಆಗಾಗ ಚೆಕ್ ಮಾಡಿಸ್ಕೊಳ್ಳೋದು ಭಾಳ ಮುಖ್ಯ.
ಒಟ್ಟಲ್ಲಿ ಜಾಗೃತಿ ಇರಬೇಕು ಆರೋಗ್ಯದಲ್ಲಿ.
ಇದು ಜಾಗೃತಿ ಭಾಳ ಮುಖ್ಯ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡ ಆಗಾಗ ನಾನ್ ಕಮ್ಯುನಿಕಬಲ್ ಡಿಸೀಸ್ ಪ್ರೋಗ್ರಾಮ್ ಅಂತ ಹೇಳಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಜನಗಳಿಗೆ ಈ ಬಗ್ಗೆ ಜಾಗೃತಿ ಮೂಡಿಸ್ತಾ ಬಂದಿದೆ.
ಸರ್, ಈ ರಕ್ತದೊತ್ತಡದ ಪರೀಕ್ಷೆ ಅಂತಂದರೆ ಮನೆ ಮನೆಯಲ್ಲೇ ಆಗಬೇಕು, ಯಾವ ರೀತಿ ಅಂತ ಹೇಳ್ತೀರಿ ಸರ್?
ಸರ್, ಮನೆ ಮನೆಯಲ್ಲೇ ರಕ್ತದೊತ್ತಡ ಖಂಡಿತ ಮಾಡ್ಕೊಬೋದು. ಈಗ ಎಲೆಕ್ಟ್ರಾನಿಕ್ ಡಿವೈಸಸ್ ಬಂದಿದೆ, ಅದು ತುಂಬಾ ಸಿಂಪಲ್ ಆಗಿ ಒಂದು ಕಫನ್ನ ನೀಟಾಗಿ ಕಟ್ಕೊಂಡು ನೋಡ್ಕೊಬೋದು. ಅದರಿಂದ ಅವರು ಬ್ಲಡ್ ಪ್ರೆಷರ್ ನಾನು ಹೇಳಿದೆ ಮುಂಚೆನೇ ಕೂಡ ನಾನು ಹೇಳಿದ್ದೆ, 120/80ಗಿಂತ ಕಡಿಮೆ ಇದ್ದರೆ ಅವರಲ್ಲಿ BP ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಖಂಡಿತವಾಗಿಯೂ ಒಂದು ಶುಗರ್ ಚೆಕ್ ಮಾಡ್ಕೊಳಕ್ಕೆ ಒಂದು ಗ್ಲುಕೋಮೀಟ್ರು, BP check ಮಾಡೋಕ್ಕೆ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಇಟ್ಕೊಂಡ್ರೆ ಎಲ್ಲ ಕಡೆನೂ ಆಲ್ಮೋಸ್ಟ್ 900 to 1000 ರುಪೀಸಲ್ಲಿ, 1000 ರೂಪಾಯಿ ಒಳಗೆ ಸಿಗುತ್ತೆ. ಸೊ ಇದರಿಂದ ಏನಪ್ಪ ನಾವು 1000 ರೂಪಾಯಿ ವೇಸ್ಟ್ ಮಾಡ್ತೀವಿ ಅಂತ ಅನ್ಕೊಬಾರ್ದು. ಆದ್ರಿಂದ ನಮಗೆ ಏನಪ್ಪ ಅಂದ್ರೆ ಬ್ಲಡ್ ಪ್ರೆಷರ್ ಇದೆ ಅಂತ ಅನ್ನೋದು ಆಗಾಗ ರೆಗ್ಯುಲರ್ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸರಿ ಚೆಕ್ ಮಾಡ್ಕೊಳೋದು, ಅಥವಾ ಒಂದು ತಿಂಗಳು ತುಂಬ BP ಜಾಸ್ತಿ ಇದ್ರೆ ಸ್ವಲ್ಪ 2 ವೀಕ್ಸಿಗೆ ಒಂದ್ಸರಿ ಚೆಕ್ ಮಾಡ್ಕೊಳೋದು ಹೆಲ್ಪ್ ಆಗುತ್ತೆ. ಸೊ ಈ ಮನೆ ಮನೇಲಿ ಈ ಥರ ಒಂದು ಇನ್ಸ್ಟ್ರೂಮೆಂಟ್ ಇಟ್ಕೊಂಡ್ರೆ ನಮಗೇನಾಗುತ್ತೆ, ಅಲರ್ಟ್ನೆಸ್ ಜಾಸ್ತಿ ಆಗುತ್ತೆ. ಮತ್ತು ನಾವು ಬೇಗನೆ ಜಾಸ್ತಿ ಇದೆ, ಫಾರ್ ಎಕ್ಸಾಂಪಲ್ BP 140/90ಕ್ಕಿಂತ ಜಾಸ್ತಿ ಇದೆ ಅಂದರೆ ಬೇಗನೆ ನಾವು ಡಾಕ್ಟರ್ನ ಕಾಣ್ಬೋದು. ಮತ್ತು ಲೈಫ್ ಸ್ಟೈಲ್ ಚೇಂಜಸ್ಗಳನ್ನು ಮಾಡಿಕೊಂಡು ನಾವು ಬೇಗನೆ ಕಂಟ್ರೋಲ್. ಪ್ರೀ ಹೈಪರ್ ಟೆನ್ಷನ್ ಒಂದು ಫೇಸ್ ಅಂತ ಇರುತ್ತೆ, 120ರಿಂದ 139ರ ಒಳಗೆ, ಅದು ಸಿಸ್ಟೋಲಿಕ್ ಡಯಾಸ್ಟೋಲಿಕ್ 80ರಿಂದ 80, ಅದನ್ನು ಪ್ರೀ ಹೈಪರ್ ಟೆನ್ಷನ್ ಫೇಸ್ ಅಂತೀವಿ. ಅಂದರೆ ಇನ್ನು BP ಖಂಡಿತವಾಗಿ ಬರೋಕ್ಕಿಂತ ಮುಂಚೆ ಇಂಥ ಫೇಸಲ್ಲಿದ್ದರೆ ನಾವು ಖಂಡಿತವಾಗಿ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡಾಗ, ನಾನು ಮುಂಚೆ ಹೇಳಿದಾಗೆ, ಆವಾಗ ನಾವು BPನ ಬರ್ದಿದ್ದಂಗೆ ಕಂಟ್ರೋಲ್ ಮಾಡ್ಕೊಂಡು ಇನ್ನೂ ಕ್ವಾಲಿಟಿ ಆಫ್ ಲೈಫ್ನೇ ಚೆನ್ನಾಗಿ ಇಟ್ಕೊಬೋದು. ಸೊ ಅದಕ್ಕೆ ಒಂದು ಬ್ಲಡ್ ಪ್ರೆಷರ್ ಮೆಷಿನ್ ಇಟ್ಕೊಳೋದು. ಇನ್ನೊಂದು ಏನಂದರೆ ಆಂಬುಲೇಟರಿ ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ. ಈಗಿನ ಕಾಲದಲ್ಲಿ ಇದೊಂದು ಹೊಸ ಅವೇರ್ನೆಸ್ ಆಗಿದೆ. ಆಂಬುಲೇಟರಿ ಬ್ಲಡ್ ಪ್ರೆಷರ್ ಅಂದರೆ ನಾವು ಎಲ್ಲೇ ನಾವು ಹಾಸ್ಪಿಟಲಲ್ಲೇ ಅಥವಾ ಆಫೀಸಲ್ಲಿ ಚೆಕ್ ಮಾಡಬೇಕು ಅಂತ ಇಲ್ಲ, ಅವರಿಗೆ ನಾವು ಮನೆಯಲ್ಲೇ ಚೆಕ್ ಮಾಡ್ಬೋದು. ಯಾರಿಗೆ ಬೇಕಾಗತ್ತೆ ಅಂದರೆ for example white coat hypertension ಅಂತ ಹೇಳ್ತೀವಿ. ವೈಟ್ ಕೋಟ್ ಹೈಪರ್ ಟೆನ್ಷನ್ ಅಂದರೆ ಡಾಕ್ಟರ್ ಆಫೀಸ್ ಚೇಂಬರಿಗೆ ಬಂದರೆ ಅಥವಾ ಹಾಸ್ಪಿಟಲ್ಗೆ ಬಂದರೆ ಜನಗಳಿಗೆ ಕೆಲವರಿಗೆ ಸಡನ್ BP ಜಾಸ್ತಿ ಆಗಿಬಿಡುತ್ತೆ. ಅವಾಗ ಅವರು BP ನೋಡಿದ್ರೆ 200 220, ಮನೆಯಲ್ಲಿ ಬಂದರೆ ಫುಲ್ ನಾರ್ಮಲ್ ಆಗಿರ್ತಾರೆ ಇಂಥವ್ರು. ಮತ್ತೆ ರೆಸಿಸ್ಟೆಂಟ್ ಹೈಪರ್ ಟೆನ್ಷನ್ ಅಂದರೆ BP ಸುಮಾರು ಮೆಡಿಸಿನ್ಸ್ ಆದ್ರೂ ಕಂಟ್ರೋಲ್ ಆಗ್ತಿರಲ್ಲ, ಅಥವಾ ಆಮೇಲೆ ಮಾಸ್ಕ್ ಹೈಪರ್ ಟೆನ್ಷನ್ ಈ ಥರ ಒಂದು, ಅಥವಾ ನಾಕ್ಟರ್ನಲ್ ಹೈಪರ್ ಟೆನ್ಷನ್, ಈ ಥರ ಒಂದು ನಾಲ್ಕೈದು ಕಂಡೀಷನ್ಸ್ ಅಲ್ಲಿ ನಾವು ಆಂಬುಲೇಟರಿ ಬ್ಲಡ್ ಪ್ರೆಷರ್ ಮಾನಿಟರಿಂಗ್ ಅಂತ ಮಾಡ್ತೀವಿ. ಈ ಆಂಬುಲೇಟರಿ ಬ್ಲಡ್ ಪ್ರೆಷರ್ ಮಾನಿಟರಿಂಗ್ ಅಂದರೆ ದೇಹಕ್ಕೆ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಅಲ್ಲಿ ಮಷಿನ್ BP cough ಕಟ್ಬಿಟ್ಟು ಅದನ್ನ ಮಷಿನಿಗೆ ಕಟ್ಬಿಟ್ಟು ಅದು ಪ್ರತಿ 15 ನಿಮಿಷಕ್ಕೊಂದ್ಸಲಿ BP check ಮಾಡ್ತಾ ಇರುತ್ತೆ. ಸೊ ಇದು ಒಟ್ಟು 24 ಗಂಟೆ ರೀಡಿಂಗ್ ಮಾಡ್ತೀವಿ. ಇದು 24 ಗಂಟೆಯಲ್ಲಿ ಡೇ ಟೈಮು ಮತ್ತು ನೈಟ್ ಟೈಮ್ ಎಲ್ಲ ರೆಕಾರ್ಡಿಂಗ್ಸ್ ಇರುತ್ತೆ, ಸುಮಾರು ರೀಡಿಂಗ್ಸ್ ಬರುತ್ತೆ. ಆ ರೆಕಾರ್ಡಿಂಗ್ಸ್ ಮೇಲೆ ನಾವು ಒಂದು ರಿಪೋರ್ಟ್, ಒಂದು ಗ್ರಾಫಿಕ್ ರಿಪೋರ್ಟ್ ಕಂಪ್ಯೂಟರ್ ಹಾಕೊಂಡು ಬರುತ್ತೆ. ಆ ರಿಪೋರ್ಟಿಂಗ್ ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಯಾರಿಗೆ ಈ ವೈಟ್ ಕೋಟ್ ಹೈಪರ್ ಟೆನ್ಷನ್ hospital ಬಂದ ತಕ್ಷಣ ಜಾಸ್ತಿ ಆಗೋರಿಗೆ ಅಥವಾ BP control ಆಗದಿದ್ದಾರೆ ಇಂಥವ್ರಿಗೆ ಈ ಥರ ಒಂದು special ambulatory blood pressure monitoring ಮಾಡಿದಾಗ ಅವರಿಗೆ ನಿಜವಾಗ್ಲೂ BP ಇದೆಯೋ ಇಲ್ವೋ ಯಾರಿಗೆ BP ಇಲ್ದಿದ್ದವರಿಗೆ ಗೊತ್ತಾಗತ್ತೆ. ಆಮೇಲೆ ರೆಸಿಸ್ಟೆಂಟ್ ಹೈಪರ್ ಟೆನ್ಷನ್ ಅಂದ್ರೆ ಯಾವ ಟೈಮಲ್ಲಿ ಅವ್ರಿಗೆ BP ಮಾತ್ರ ಜಾಸ್ತಿ ಮಾಡ್ಕೊಬೇಕು, ಅದರಿಂದ ಅವಾಗ ಹೇಗೆ ಕಂಟ್ರೋಲ್ ಮಾಡ್ಬೋದು ಅನ್ನೋ ಒಂದು ಇನ್ಸೈಟ್ ಸಿಗುತ್ತೆ. ಸೊ ಇದು ಹೆಲ್ಪ್ ಆಗುತ್ತೆ. ಇದರಲ್ಲಿ ನಾವು over all reading BP reading less than 130/80 ಇರಬೇಕು ನಾರ್ಮಲ್ ಅಂತೆ. 130/80ಕ್ಕಿಂತ ಓವರ್ ಆಲ್ ರೀಡಿಂಗ್ಸ್ ಅಂದರೆ ಬೆಳಿಗ್ಗೆ ಮತ್ತು ರಾತ್ರಿ ಎಲ್ಲದೂ ಸೇರಿ ಜಾಸ್ತಿ ಇದ್ರೆ ಅವರಿಗೆ BP ಇದೆ ಅಂತ ಇದು ಮಾಡ್ತೀವಿ. ಅಥವಾ ಮಾರ್ನಿಂಗ್ ರೀಡಿಂಗ್ಸು 135/85ಕ್ಕಿಂತ ಕೆಳಗಿರಬೇಕು. ಅದಕ್ಕಿಂತ ಜಾಸ್ತಿ ಇದ್ರೆ ಅವಾಗ ಅದು ಪಾಸಿಟಿವ್ ರೀಡಿಂಗ್ಸ್ ಆಗುತ್ತೆ. ಅಂದ್ರೆ ಇವ್ರಿಗೆ BP ಇದೆ ಅಂತ ಮೋರ್ ದೆನ್ 135/85ಕ್ಕಿಂತ ಜಾಸ್ತಿ ಇದ್ರೆ ಬೆಳಿಗ್ಗೆ ಜಾಸ್ತಿ ಇರುತ್ತೆ. ಅದೇ ನೈಟ್ ಟೈಮಲ್ಲಾದರೆ ಆ ರೀಡಿಂಗ್ಸನ್ನ ಕಡಿಮೆ ಮಾಡ್ತೀವಿ, ಯಾಕಂದರೆ ಅವಾಗ ನಮ್ಮ ರಿದಮ್ಸ್ ಎಲ್ಲ ಕಡಿಮೆ ಆಗಿರುತ್ತೆ. ಲೆಸ್ ದೆನ್ 120/70 ಒಳಗಿರಬೇಕು. ನೋಡಿ ಡಿಫ್ರೆನ್ಸ್ ಏನಿದೆ ನೋಡಿ, ಮಾರ್ನಿಂಗ್ ಅಲ್ಲಾದ್ರೆ 135/85 ಇದೆ, ಅದೇ ನೈಟ್ ಅಲ್ಲಾದ್ರೆ ಆಲ್ಮೋಸ್ಟ್ 15% ಕಡಿಮೆ ಮಾಡಿಬಿಟ್ಟು 120/70ಗಿಂತ ಜಾಸ್ತಿ ಇದ್ದಾಗ ಅದನ್ನು ಹೈಪರ್ ಟೆನ್ಷನ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇವೆಲ್ಲ ರೀಡಿಂಗ್ಸ್ ತಗೊಂಡು ನಾವು ಈ ಥರ special cases like white coat hypertension ಇಂಥ ಕೇಸಸ್ ನಾವು ಕರೆಕ್ಟಾಗಿ ಕಂಡುಹಿಡಿದ್ಬಿಟ್ಟು ಅವರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಸಹಾಯ ಆಗುತ್ತೆ.
ಸರ್, ಪ್ರತಿ ವರ್ಷ ಮೇ 17ರಂದು ವಿಶ್ವ ರಕ್ತದೊತ್ತಡ ದಿನವನ್ನು ಆಚರಿಸ್ತಾರೆ. ಈ ಬಾರಿಯ ಧ್ಯೇಯವಾಕ್ಯದ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಈ ಬಾರಿ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಘೋಷವಾಕ್ಯ ಕೊಟ್ಟಿದೆ. ಅದರ ಪ್ರಕಾರ ನಿಖರವಾಗಿ BP, ನಿಮ್ಮ ಒಂದು ನಿಖರವಾಗಿ BPನ ಪರೀಕ್ಷೆ ಮಾಡಿಸ್ಕೊಳ್ಳಿ. ಅಂದರೆ ನಿಮ್ಮ ವೈದ್ಯರ ಬಳಿ ನಿಖರವಾಗಿ BP check ಮಾಡಿಸ್ಕೊಳ್ಳಿ ಮತ್ತು ಸರಿಯಾದ ರೀತಿಯಲ್ಲಿ ಸರಿಯಾದ ಟೈಮ್ನಲ್ಲಿ ಮಾತ್ರೆ ತಗೊಳ್ಳಿ ಮತ್ತು ದೀರ್ಘಕಾಲ ಆರೋಗ್ಯವಂತರಾಗಿ ಬಾಳಿ ಅಂತ ಹೇಳಿದೆ. ನಿಖರವಾಗಿ ಯಾಕೆ ಅಂತಂದರೆ, ಈಗ ಒಂದು BP check ಮಾಡುವಾಗ ಭಾಳ ಮುಖ್ಯ ಆಗುತ್ತೆ. ಯಾವ ಥರ ನಾವು BP check ಮಾಡ್ತೀವಿ ಅನ್ನೋದು ಮುಖ್ಯ. ಇವನ್ನ ಹಾಸ್ಪಿಟಲಾಗಲಿ ಮನೆಯಲ್ಲಾಗಲಿ ಆ BP ಆಪರೇಟರ್ಸನ್ನು ಸರಿಯಾದ ರೀತಿಯ ಕ್ಯಾಲಿಬ್ರೇಷನ್ ಆಗಬೇಕು. ಈಗ ಎಸ್ಪೆಷಲಿ ಡಿಜಿಟಲ್ BP ಆಪರೇಟರ್ಸಲ್ಲಿ ಕ್ಯಾಲಿಬ್ರೇಷನ್ ಭಾಳ ಮುಖ್ಯ ಆಗ್ತದೆ. ಅದು ಚೆಕ್ ಮಾಡುವಾಗ ಕೂಡ ಗಡಿಬಿಡಿನಲ್ಲೇ ಚೆಕ್ ಮಾಡೋಂಗಿಲ್ಲ. ಬಂದಾಗ ಕೂತು ಪೇಷಂಟ್ ಒಂದೆರಡು ನಿಮಿಷ ಹಾಸ್ಪಿಟಲಿಗೆ ಕ್ಲಿನಿಕ್ಕಿಗೆ ಬಂದಾಗ ಒಂದು 10 ನಿಮಿಷ ಅವನಿಗೆ ಕೂರಿಸ್ಬಿಟ್ಟು ನಂತರ ನಿಧಾನವಾಗಿ ದೀರ್ಘವಾಗಿ ಶ್ವಾಸ ತಗೊಳ್ತಿರ್ಬೇಕು. ಕೈ ಮಷ್ಟಿ ಹಿಡಿಯೋ ಹಾಗಿಲ್ಲ. ಒಂದು ಸಣ್ಣ ಟೇಬಲ್ ಮೇಲೆ ಅವನ ಕೈ ಇಡಬೇಕಾಗ್ತದೆ. ನಂತರ ಅದನ್ನು ಅವನ BP check ಮಾಡೋ ಮಿಷಿನ್ನು ಮತ್ತು ಅವನ ಹಾರ್ಟ್ ಒಂದೇ ಲೆವೆಲಲ್ಲಿ ಇರಬೇಕು. ಇವೆಲ್ಲ ಕೆಲವೊಂದು ನಿಯಮಗಳಿವೆ. ಆ ನಿಯಮಗಳನ್ನು ಪಾಲಿಸೋದು ದೃಷ್ಟಿನಲ್ಲಿ ನಿಖರವಾಗಿ BPನ ಚೆಕ್ ಮಾಡಿಸಿ ಸರಿಯಾದ ರೀತಿಯಲ್ಲಿ ಮಾತ್ರೆಯನ್ನು ತಗೊಳ್ಳಿ, ಈ ಮುಖಾಂತರ ಆರೋಗ್ಯವಂತರಾಗಿ ದೀರ್ಘಕಾಲ ಬಾಳಿ ಅಂತ ಒಂದು ಘೋಷವಾಕ್ಯ. ಇದು ವಿಶ್ವದಾದ್ಯಂತ ಮಾಡುವ ಮುಖಾಂತರ ಜನಗಳಲ್ಲಿ ಇಂಪಾರ್ಟೆನ್ಸ್ ಆಫ್ BP checkup ಅನ್ನು ಹೇಳುತ್ತೆ. ನೀವು ಮನೆಯಲ್ಲಿ ಕೂಡ BP ಆಪರೇಟರ್ಸ್ನ ಡಾಕ್ಟರ್ ಆಗಲೇ ಹೇಳಿದಾಗ ಆ ಒಂದು ಚೆಕ್ ಮಾಡುವಾಗ ಕೂಡ ಭಾಳಷ್ಟು ಮುಖ್ಯವಾಗಿ ಗಡಿಬಿಡಿಯಲ್ಲಿ ಬಂದ ತಕ್ಷಣ BP check ಮಾಡಿಸಬಾರ್ದು. ಕಾಫಿ ಟೀ ಕುಡಿದ ಮೇಲೆ ಅಥವಾ ಬಿಡಿ ಸಿಗರೇಟ್ ಸೇದ ಮೇಲೆ BP check ಮಾಡಬಾರ್ದು. ಅದೊಂದು ನಿಯಮಗಳಿದೆ, ಅದ್ರ ಪ್ರಕಾರ ಮಾಡಬೇಕು. ಕೈ ಕಾಲು ಗಟ್ಟಿ ಹಿಡ್ಕೊಂಡು ಚೆಕ್ ಮಾಡೋಂಗಿಲ್ಲ, ಕಾಲುಗಳನ್ನು ಮಡಿಸ್ಕೊಂಡು ಚೆಕ್ ಮಾಡೋ ಹಾಗಿಲ್ಲ, ಮತ್ತು ನಿಧಾನವಾಗಿ ದೀರ್ಘವಾಗಿ ಉಸಿರಾಡ್ತಾ ಚೆಕ್ ಮಾಡಬೇಕು. ಇವೆಲ್ಲ ಕೆಲವು ನಿಯಮ ಇದೆ. ಆ ನಿಖರತೆ ಇದ್ದಾಗ ನಿಮಗೆ BPಯ ಒಂದು ಸರಿಯಾದ ಪ್ರಾಮುಖ್ಯತೆ ಇರ್ತದೆ, ಅದಕ್ಕೆ ತಕ್ಕ ಹಾಗೆ ಕಂಟ್ರೋಲ್ ಕೂಡ ಸರಿಯಾಗಿ ಸಿಗ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ವರ್ಷದ ಘೋಷವಾಕ್ಯ ಭಾಳ ಮುಖ್ಯ ಆಗುತ್ತೆ.
ಸಿಂಪಲ್ ಆಗಿ measure blood pressure accurately, control it and live longer sir. ಅದನ್ನೇ ತುಂಬ ಅದನ್ನೇ ಅವರು ವರ್ಲ್ಡ್ ಥೀಮಲ್ಲಿ ಇದು ಮಾಡಿದ್ದಾರೆ.
ಸರ್, ಕಾರ್ಯಕ್ರಮದ ಕಡೆಯದಾಗಿ ವೈದ್ಯರಾಗಿ ಈ ರಕ್ತದೊತ್ತಡದ ಕುರಿತಾಗಿ ಸಾರ್ವಜನಿಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ನಿಮ್ಮ ಮೂಲಕ, ನಿಮ್ಮ ಮಾಧ್ಯಮದ ಮೂಲಕ ಏನು ಹೇಳಬೇಕಂದ್ರೆ ಸರ್, ಈಗ ನೋಡಿ ಅಧಿಕ ರಕ್ತದೊತ್ತಡ, ಡಯಾಬಿಟೀಸು, ಹೃದಯ ಸಂಬಂಧಿ ಕಾಯಿಲೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಈ ಒಂದು ನಮ್ಮ ವಿಶ್ವ ವರ್ಲ್ಡ್ ಹೈಪರ್ ಟೆನ್ಷನ್ ಡೇ ಪ್ರಕಾರನೂ ಕೂಡ ನೀವು ನಿಮ್ಮ ಇದ್ರ ಬಗ್ಗೆ ನಾವು ಏನು ಈ ನಾಲೆಜ್ ಇನ್ಫಾರ್ಮೇಷನ್ ನಾನು ನಿಮಗೆ ಶೇರ್ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ನೀವು ಇದ್ರ ಬಗ್ಗೆ ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಪ್ರತಿಯೊಬ್ಬರು ಕೂಡ ಆರೋಗ್ಯದ ಬಗ್ಗೆ ಗಮನ ಇಟ್ಕೊಳ್ಳಿ, ಆಗಾಗ ನಿಯಮಿತವಾಗಿ ಬ್ಲಡ್ ಪ್ರೆಷರ್ನ ಚೆಕ್ ಮಾಡಿಸ್ಕೊಳ್ಳಿ, ಆಹಾರದ ಬಗ್ಗೆ ಗಮನ ಇಟ್ಕೊಳ್ಳಿ.
ಮತ್ತೆ ನಿದ್ದೆ ಚೆನ್ನಾಗಿ ಮಾಡಿ, ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ನೀವು ಕೂಡ ಚೆನ್ನಾಗಿರ್ತಾರೆ, ನಿಮ್ಮ ಫ್ಯಾಮಿಲಿ ಕೂಡ ಚೆನ್ನಾಗಿ ಇಟ್ಕೊಬೋದು. ಆರೋಗ್ಯ ಭಾಗ್ಯ ಅಂತಾರಲ್ಲ ಹಾಗೆ. So you will be always be ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಎಂಜಾಯ್ ಮಾಡ್ಬೋದು.
ಹಾಗೆ ಉಪ್ಪನ್ನ ಕೂಡ ಸಾಕಷ್ಟು ನಮ್ಮಲ್ಲಿ ಸೇವಿಸುವ ಉಪ್ಪು, ಮುಖ್ಯವಾಗಿ ನಮ್ಮ ಸೌತ್ ಇಂಡಿಯನ್ಸ್ ಅಂತ ಹೇಳ್ತೀವಿ, ಸಾಕಷ್ಟು ಉಪ್ಪಿನ ಬಳಕೆ ಸಾಕಷ್ಟು ನಮ್ಮ ಇದರ ಅಂಕಿಅಂಶಗಳ ಪ್ರಕಾರ ನಮ್ಮ ಸೌತ್ ಇಂಡಿಯನ್ಸ್ ಉಪ್ಪು ತಗೊಳ್ಳೋದು ಸುಮಾರು 8ರಿಂದ 10 ಗ್ರಾಮ್ಸ್. ನಮ್ಮ ಇದೇ ಅಧ್ಯಯನಗಳು ಏನು ಹೇಳುತ್ತೆ ಅಂತಂದರೆ, ಪ್ರತಿಯೊಬ್ಬ ಮನುಷ್ಯ ಉಪ್ಪು ಸುಮಾರು 5 ಗ್ರಾಮ್ಸ್ಗಿಂತ ಕಡಿಮೆ ಇರಬೇಕು. ಮತ್ತು ಹಾಗೆ ಕೊಬ್ಬು ಮತ್ತು ಪಿಷ್ಟ ಅಂಶಗಳು, ಜಿಡ್ಡಿನ ಪದಾರ್ಥಗಳು, ಸಕ್ಕರೆ ಪ್ರಮಾಣ ಅಂಶಗಳು ಕೂಡ ಸಾಕಷ್ಟು ಕಡಿಮೆ ಇದ್ದಷ್ಟು ನಿಮಗೆ BP ಬರೋದನ್ನ ಮುಂದಕ್ಕೆ ಹಾಕ್ಬೋದು, ತಡೆಗಟ್ಬೋದು ಅಂತ ಹೇಳ್ತದೆ. ಹಾಗೂ ಒಂದು ಉತ್ತಮ ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತ ಹೇಳ್ತೀವಿ. ಒತ್ತಡಗಳು ನಿವಾರಿಸ್ಕೊಳ್ಳೋದು, ಸರಿಯಾದ ವ್ಯಾಯಾಮ, ನಡಿಗೆ ಮತ್ತು ದೀರ್ಘ ಯೋಗಾಸನ, ಪ್ರಾಣಾಯಾಮ ಮುಖಾಂತರ ನಮ್ಮ ಮನಸ್ಸಿನ ಒಂದು ಒತ್ತಡಗಳನ್ನು ಕಡಿಮೆ ಮಾಡೋ ಮುಖಾಂತರ ಬ್ಲಡ್ ಪ್ರೆಷರ್ನ ಸಾಕಷ್ಟು ಕಂಟ್ರೋಲ್ ಮಾಡಿಕೊಂಡು ನಿಯಮಿತವಾಗಿ ಆರೋಗ್ಯವಂತವಾಗಿ ಜೀವನ ಮಾಡ್ಬೋದು.
ಒಳ್ಳೆಯದು ಸರ್, ತಾವು ಇದುವರೆಗೂ ವಿಶ್ವ ರಕ್ತದೊತ್ತಡ ದಿನದ ಈ ಸಂದರ್ಭದಲ್ಲಿ ಹೆಚ್ಚು ಮಾಹಿತಿಯನ್ನು ನಮಗೆ ಮಾಡಿಕೊಟ್ಟಿದ್ದೀರಿ. ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದಿರಿ.
ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ 250 ಹಾಸಿಗೆಗಳ ವ್ಯವಸ್ಥೆ ಇದ್ದು, ಇದರೊಂದಿಗೆ 2 ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 9538897698. ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.